ಕಣ್ಣಿನ ಆಸ್ಪತ್ರೆ ಅಂತ ಇದೆ SJM college ಎದುರುಗಡೆನೆ. ಇಲ್ಲೇರು ಕೆಲವರು ಬಂದು ನಮ್ಮಲ್ಲಿ ಆಪ್ರೇಷನ್ನು ಸಹ ಮಾಡಿಸ್ಕೊಂಡಿದ್ದಾರೆ. ನನಗೇನು ಮಾತಾಡಬೇಕು ಅಂತ ಆ್ಯಕ್ಚುಲಿ ಗೊತ್ತಾಗ್ತಿಲ್ಲ, ಯಾಕೆ ಎಲ್ಲರೂ ಹಿರಿಯರೇ ಇದ್ದೀರಾ, ನಾನು ತುಂಬ ನಿಮ್ಗಿನ್ನ ವಯಸ್ಸಲ್ಲಿ ತುಂಬ ಚಿಕ್ಕವಳು. ಏನು ಮಾತಾಡಬೇಕು ಅಂತ ಫಸ್ಟ್ ಆಫ್ ಆಲ್ ಗೊತ್ತಿಲ್ಲ. ನಿಮಗೇನಾರು ಡೌಟ್ಸ್ ಇದ್ದರೆ ಕೇಳಿದ್ರೆ ಬೇಕಾದ್ರೆ ಅದ್ರ ಪ್ರಕಾರನೇ ನಾನೊಂದು ಆನ್ಸರ್ ಮಾಡಬಲ್ಲೆ. ಎಲ್ಲರಿಗೂ ವಯಸ್ಸಿಗೆ ಸಹಜವಾಗಿ 50 ವರ್ಷ ಆದಮೇಲೆ ಚಿಕ್ಕ ವಯಸ್ಸಿಂದಲೂ ದೃಷ್ಟಿದೋಷ ಎಲ್ಲರಿಗೂ ಬಂದೇ ಬರುತ್ತೆ. ಆದರೆ ಹೆಚ್ಚಿನದಾಗಿ 50 ವರ್ಷದ ಮೇಲ್ಪಟ್ಟು ಪೊರೆ, ಕಣ್ಣಿನ ಪೊರೆ ಸ್ಟಾರ್ಟ್ ಆಗೋದು 50 ವರ್ಷದ ಮೇಲ್ಪಟ್ಟು ಸ್ಟಾರ್ಟ್ ಆಗುತ್ತೆ. ಪ್ರತಿಯೊಬ್ಬರು ಕಣ್ಣಿನ 40 ವರ್ಷ ಆದಮೇಲೆ ಪ್ರತಿಯೊಬ್ಬರು ಸಹ ತೋರಿಸ್ಕೋಬೇಕಾಗುತ್ತೆ. ಅದು ಕಣ್ಣಿನ ದೃಷ್ಟಿ ದೋಷ ಇರಲಿ ಬಿಡಲಿ, ನಾರ್ಮಲ್ಲಾಗಿ 40 ವರ್ಷದ ಮೇಲ್ಪಟ್ಟು ಎಲ್ಲರೂ ಕಣ್ಣಿನ ದೃಷ್ಟಿ ಪರೀಕ್ಷೆ ಕಂಪಲ್ಸರಿ ಮಾಡಿಸ್ಕೊಳ್ಳೇಬೇಕು. 40 ವರ್ಷ ಆದಮೇಲೆ ಒಂದು ಗ್ಲಾಕೋಮಾ ಕಾಯಿಲೆ ಅಂತ ಬರುತ್ತೆ. ಆ ಗ್ಲಾಕೋಮಾ ಕಾಯಿಲೆ ಬಂದರೆ ಅದು ಸೈಲೆಂಟ್ ಕಿಲ್ಲರ್ ಥರ, ಅದು ಸಿಮ್ಟಮ್ಸ್ ಏನು ತೋರಿಸೋದಿಲ್ಲ. ಅಂದರೆ ನಿಮಗೆ ಕಣ್ಣಿನಾಗಿ ನೋವಾಗಲಿ ಆ ಥರ ಬೇರೆ ಥರದ್ದು ಏನೂ ಕಾಂಪ್ಲಿಕೇಶನ್ ಇರೋದಿಲ್ಲ. ನಿಮಗೆ ನಿಧಾನವಾಗಿ ದೃಷ್ಟಿನ ತಿಂತಾ ಬರುತ್ತೆ. ಇದನ್ನು ರಿವರ್ಸ್ ಮಾಡೋಕ್ಕೆ ಬರೋದಿಲ್ಲ. ಈ ಕಾಯಿಲೆ ಬಂದರೆ ರಿವರ್ಸ್ ಮಾಡೋದಕ್ಕೆ ಬರೋದಿಲ್ಲ, ಅದಕ್ಕೆ ಟ್ರೀಟ್ಮೆಂಟೇ ಸಹ ಇರೋದಿಲ್ಲ. ಹಾಗಾಗಿ ನಿಧಾನವಾಗಿ ಮಬ್ಬಾಗ್ತಿರುತ್ತಲ್ಲ, ನೋಡೋಣಿ ತೋರಿಸ್ಕೊಳಣಿ, ನಾಳೆ ತೋರಿಸ್ಕೊಳಣಿ, ಇನ್ನೊಂದು ವರ್ಷ ಬಿಟ್ಟು ತೋರಿಸ್ಕೊಳಣಿ ಅಂತ ನೆಗ್ಲೆಕ್ಟ್ ಮಾಡ್ಕೊತೀರ. ಆ ಕಾಯಿಲೆ ಬಂದರೆ ನರ ಪೂರಾ ಹೋಯ್ತು ಅಂತಂದರೆ ಅದನ್ನು ಟ್ರೀಟ್ಮೆಂಟ್ ಕೊಟ್ಟು ರಿಪೇರಿ ಮಾಡೋಕ್ಕೆ ಬರೋದಿಲ್ಲ. ಹಾಗಾಗಿ ಎಚ್ಚೆತ್ತುಕೊಂಡು ನೀವು 40 ವರ್ಷ ಆದಮೇಲೆ ಕಂಪಲ್ಸರಿಯ ಒಂದ್ಸಲ ಬಂದು ವಿಸಿಟ್ ಕೊಟ್ಟು ನರ ಪರೀಕ್ಷೆ ಮಾಡಿಸ್ಕೊಂಡ್ರೆ ಅದನ್ನು ಅರ್ಲಿ ಸ್ಟೇಜಿನಲ್ಲೇ ಟ್ರೀಟ್ಮೆಂಟ್ ತಗೊಂಡ್ರೆ ಇರೋ ನರನ ಉಳಿಸ್ಕೋಬೋದು. ಹಾಗಾಗಿ 40 ವರ್ಷದ ಮೇಲ್ಪಟ್ಟಿರೋ ಎಲ್ಲರೂ ಬಂದು ಕಣ್ಣಿನ ಪರೀಕ್ಷೆ ಮಾಡಿಸ್ಕೊಳ್ರಿ. ಅದಾದಮೇಲೆ 50 ವರ್ಷದ ಮೇಲ್ಪಟ್ಟರಿಗೆ ಪೊರೆ ಚಿಕ್ಕ ವಯಸ್ಸಿಂದಲೂ ಪೊರೆ ಬರುತ್ತೆ, ಆದರೆ 50 ವರ್ಷದ ಮೇಲ್ಪಟ್ಟು ಪೊರೆ ಬರೋದು ತುಂಬ ಕಾಮನ್ನು. ಪ್ರತಿಯೊಬ್ಬ ಹುಟ್ಟಿದ ಮನುಷ್ಯನಿಗೆ ಕಂಪಲ್ಸರಿ ಪೊರೆ ಬಂದೇ ಬರುತ್ತೆ. 50 ವರ್ಷದ ಒಳಗಡೆ ಪೊರೆ ಬಂತು ಅಂತಂದರೆ ನಾವು ಯೋಚನೆ ಮಾಡಬೇಕಾಗುತ್ತೆ ಯಾವ ಕಾರಣಕ್ಕೆ ಪೊರೆ ಬಂತು ಅಂತ. ಅದು ವಯಸ್ಸಿಗೆ ಸಹಜವಾಗಿ ಬರೋ ಪೊರೆ ಅಲ್ಲ. ಆಗ ಏನಾದರೂ ಏಟಾಗಿ ಕಣ್ಣಿನ ಪೊರೆ ಬಂದಿದೆಯೋ, ಅಥವಾ ಏನಾದರೂ ಶುಗರ್ ಪೇಷಂಟಾಗಿ ಶುಗರ್ ಮಾತ್ರೆ ತಗೊಂತಿರ್ತಲ್ಲ ಅದರಿಂದ ಪೊರೆ ಬಂದಿದೆಯೋ, ಅಥವಾ ಬೇರೆ ಯಾವುದೋ ಕಾಯಿಲೆಗೆ ಟ್ರೀಟ್ಮೆಂಟ್ ತಗೊಂತ ಇರ್ತಾರೆ, ಆ ಸೈಡ್ ಎಫೆಕ್ಟ್ಸಿಂದಲೂ ಕಣ್ಣಿನ ಪೊರೆ ಬರುತ್ತೆ. ಮತ್ತು ಕೆಲವೊಂದು ಡ್ರಾಪ್ಸ್ ಕೊಟ್ಟಿರ್ತೀವಿ, ಇವಾಗ ಮಕ್ಕಳಿಗೆ ಅಲರ್ಜಿ ಇರುತ್ತೆ, ಮತ್ತೊಬ್ಬರಿಗೆ ಕಣ್ಣಿನ ಅಲರ್ಜಿ ಇರುತ್ತೆ. ಅಲರ್ಜಿ ಇದ್ದಾಗ ಏನು ಮಾಡ್ತೀವಿ ನಾವು, ಡ್ರಾಪ್ಸ್ ಕೊಟ್ಟಿರ್ತೀವಿ. ಏನು ಮಾಡ್ತಾರವರು ಒಂದು ವಾರ ಮಾತ್ರ ಹಾಕೋಣ ಕೇಳಿರ್ತೀವಿ. ಪೇಷಂಟ್ ಆ ಥರ ಮಾಡೋದಿಲ್ಲ, ಅದನ್ನೇ ಚೆನ್ನಾಗಾಯಿತು, ಕಣ್ಣು ಕಡ್ತಾ ಕಡಿಮೆ ಆಯಿತು ಅಂತ ಹೇಳ್ಬಿಟ್ಟು ಕಂಟಿನ್ಯೂಯಸ್ ಆಗಿ 1 ವರ್ಷ 2 ವರ್ಷಗಟ್ಟಲೆ ಅದೇ ಕಣ್ಣಿನ ಡ್ರಾಪ್ಸ್ನ ಹಾಕಂತಲೇ ಇರ್ತಾರೆ. ಖಾಲಿ ಆದ ತಕ್ಷಣ ಮೆಡಿಕಲ್ ಸ್ಟೋರಿಗೆ ಹೋಗೋದು, ತಗೊಳೋದು, ಬರೋದು, ಹಾಕೋಣದು. ಆ ಕಾರಣದಿಂದಲ್ವೇ ಲಾಂಗ್ ಟೈಮು ಕೆಲವೊಂದು ಸ್ಟೀರಾಯ್ಡ್ ಡ್ರಾಪ್ಸ್ಗಳನ್ನ ಯೂಸ್ ಮಾಡೋದ್ರಿಂದಲೂ ಕಣ್ಣಿನ ಪೊರೆ ಬರುತ್ತೆ. 50 ವರ್ಷದ ಮೇಲ್ಪಟ್ಟು ಬಂತು ಅಂತಂದರೆ ಯಾರೂ ತಲೆ ಕೆಡಿಸ್ಕೊಳೋ ಅಷ್ಟಿಲ್ಲ, ಅದು ವಯಸ್ಸಿಗೆ ಸಹಜವಾಗಿ ಬಂದಿರೋ ತೊಂದರೆ. 50 ವರ್ಷದ ಒಳಗಡೆ ಬಂತು ಅಂತಂದರೆ ಇವೆಲ್ಲ ಯೋಚನೆ ಮಾಡಬೇಕಾಗುತ್ತೆ. ಶುಗರ್ ಇದ್ರೂ ಬರುತ್ತೆ, ಏಟಾಗಿದ್ರೂ ಬರುತ್ತೆ, ಬೇರೆ ಕಾಯಿಲೆಗೆ ಟ್ರೀಟ್ಮೆಂಟ್ ತಗೊಂಡು ಮಾತ್ರೆಗಳು ತಗೊಂತಿದ್ರು ಬರುತ್ತೆ, ಕೆಲವೊಂದು ಅವಶ್ಯಕತೆ ಇಲ್ದಿರೋ ಡ್ರಾಪ್ಸ್ ಹಾಕೊಳ್ಳೋದ್ರಿಂದಲೂ ಬರುತ್ತೆ, ಆ ಥರ ಇರುತ್ತೆ. ಇದನ್ನು ರಿವರ್ಸು ಮಾಡೋದಕ್ಕೆ ಕೆಲವೊಂದು ಕಾಯಿಲೆಗಳನ್ನ ರಿವರ್ಸ್ ಮಾಡ್ಬೋದು, ಅಂದರೆ ಅದಕ್ಕೆ ಟ್ರೀಟ್ಮೆಂಟ್ ತಗೊಂಡ್ರೆ ಹುಷಾರಾಗುತ್ತೆ. ಕೆಲವೊಂದು ಕಾಯಿಲೆಗಳು ಟ್ರೀಟ್ಮೆಂಟ್ ತಗೊಂಡ್ರು ಹುಷಾರಾಗೋದಿಲ್ಲ. ಅದರಲ್ಲಿ ಒಂದು ಗ್ಲಾಕೋಮಾ. ಇನ್ನೊಂದು ಕಾಯಿಲೆ ಅಂತಂದರೆ ಡಯಾಬಿಟಿಕ್ ರೆಟಿನೋಪತಿ ಅಂತ ಬರುತ್ತೆ, ಹೈಪರ್ಟೆನ್ಸಿವ್ ರೆಟಿನೋಪತಿ ಅಂತ ಬರುತ್ತೆ. ಅಂದರೆ ಸಕ್ಕರೆ ಕಾಯಿಲೆ ಇರೋರಿಗೆ, BP ಕಾಯಿಲೆ ಇರೋರಿಗೆ, ಈ ಥರ ಕಾಯಿಲೆ ಇರೋರು ಏನು ಮಾಡ್ತಾರೆ, ಹೋಗ್ತಾರೆ, ಶುಗರ್ ಐತೆ ನಮಗೆ, BP ಐತೆ ಅಂತ ಡಾಕ್ಟ್ರಿಗೆ ತೋರಿಸ್ಕೊಂತಾರೆ, ಮಾತ್ರೆಗಳು ತಗೊಂತಾ ಇರ್ತಾರೆ, ವಾಪಸ್ ಬರ್ತಾ ಇರ್ತಾರೆ. ಅವರು ಕಣ್ಣಿನ ಬಗ್ಗೆ ಅವೇರ್ನೆಸ್ ಇರೋದಿಲ್ಲ, ಕಣ್ಣನ್ನು ತೋರಿಸ್ಕೊಳೋದು ಇಲ್ಲ. ಶುಗರ್ ಕಾಯಿಲೆ, BP ಕಾಯಿಲೆ ಇರೋರು ಕಂಪಲ್ಸರಿ 6 ತಿಂಗಳಿಗೆ ಒಂದ್ಸಲ ರೆಗ್ಯುಲರ್ ಚೆಕಪ್ಪು ಕಂಪಲ್ಸರಿ ಮಾಡಿಸ್ಬೇಕಾಗುತ್ತೆ. ಕಣ್ಣಿಂದ ನರದಿಂದ ಏನಾರು ತೊಂದರೆ ಆಯಿತು ಅಂತಂದರೆ ಅದು ಮೊದಲನೇ ಹಂತ, ಎರಡನೇ ಹಂತ, ಮೂರನೇ ಹಂತ ಅಂತ ಇರುತ್ತೆ. ಆ ಹಂತದಲ್ಲಿ ಸ್ಟಾರ್ಟಿಂಗು ಟ್ರೀಟ್ಮೆಂಟ್ ತಗೊಂಡ್ರೆ 100ಕ್ಕೆ 100 ಭಾಗ ಅದನ್ನು ಕಂಟ್ರೋಲ್ ಮಾಡ್ಬೋದು. ಬಂದಿರೋ ಕಾಯಿಲೆ ತಪ್ಸೋಕ್ಕಾಗೋದಿಲ್ಲ, ಆದರೆ ಕಂಟ್ರೋಲ್ ಮಾಡ್ಬೋದು. ನೀವು ತೋರಿಸ್ಕೊಂಡಂಗೆ ಲಾಸ್ಟ್ ಸ್ಟೇಜಿಗೆ ಬಂದು ತೋರಿಸ್ಕೊಂಡ್ರೆ ನೀವು ಬ್ಲೈಂಡಾಗಿ ಕುತ್ಕೊಂತೀರ. ಆದ್ದರಿಂದ ಎಷ್ಟು ಶುಗರ್ ಇರೋರು, BP ಇರೋರಾಗಲಿ, ಹೆಂಗೆ ಹೋಗಿ BP ಮಾತ್ರೆ 3 ತಿಂಗಳಿಗೆ ಒಂದ್ಸತಿ ಶುಗರು BP check ಮಾಡಿಸ್ಕೊಂಡು ಬರ್ತಾ ಇರ್ತೀರ, ಅದೇ ರೀತಿ ಕಣ್ಣನ್ನು ಸಹ ಪ್ರತಿ 6 ತಿಂಗಳಿಗೆ ಒಂದ್ಸಲ ಕಂಪಲ್ಸರಿ ಚೆಕ್ ಮಾಡಿಸ್ತಲೇ ಇರಬೇಕು. ಈ ಪೊರೆ ಆದರೆ ಏನು ಮಾಡ್ತೀವಿ, ಪೊರೆ ಬರುತ್ತೆ, ಲೇಸರ್ ನಮ್ಮಲ್ಲೇ ಆಪ್ರೇಷನ್ ಇದೆ, ಪೊರೆ ಆಪ್ರೇಷನ್ನು ಮಾಡ್ತೀವಿ, ದುರ್ಮಾಂಸದ ಆಪ್ರೇಷನ್ನು ಮಾಡ್ತೀವಿ. ಪೊರೆ ಬಂದಾಗ ನರದಿಂದ ದೃಷ್ಟಿ ಹೋಗಿಲ್ಲ, ಬರೀ ಪೊರೆಯಿಂದ ಮಾತ್ರ ದೃಷ್ಟಿ ಹೋಗಿತ್ತೆ ಅಂತಂದರೆ ಅದಕ್ಕೆ ಟ್ರೀಟ್ಮೆಂಟ್ 100ಕ್ಕೆ 100 ಭಾಗ ಇದೆ. ಪೊರೆ ಆಪ್ರೇಷನ್ ಮಾಡ್ತೀವಿ, ಲೆನ್ಸ್ ಹಾಕ್ತೀವಿ, ಮುಗೀತು. ಆದರೆ ನರದಿಂದ ದೃಷ್ಟಿ ಹೋಯ್ತು ಅಂತಂದರೆ ನೀವು ಲಕ್ಷ ಕೋಟಿ ಖರ್ಚು ಮಾಡಿದರೂ 100ಕ್ಕೆ 100 ಭಾಗ ಬರೋದಿಲ್ಲ. ಅದನ್ನು ನಾವು ಎಚ್ಚೆತ್ಕೋಬೇಕು. ಆ ಥರ ನಾವು ದುಡ್ದಿರೋ ದುಡ್ಡನ್ನೆಲ್ಲ ನಮ್ಮ ಆರೋಗ್ಯಕ್ಕೆ ಖರ್ಚು ಮಾಡಬಾರ್ದು ಅಂತಂದರೆ ನಾವು ಶುಗರು BPನ ಕಂಪಲ್ಸರಿ ಕಂಟ್ರೋಲ್ ಇಟ್ಕೊಳ್ಳೇಬೇಕಾಗುತ್ತೆ. ಏನು ಮಾಡ್ತಾರೆ, BP ಮಾತ್ರೆ ತಗೊಂಡು ಶುಗರ್ ಮಾತ್ರೆ ತಗೊಂಡು ನಾವು ಏನು ಬೇಕಾದರೂ ತಿನ್ಬೋದು. BP ಮಾತ್ರೆ ಶುಗರ್ ಮಾತ್ರೆ ತಗೊಂಡ್ರೆ ನಾನು ಬಾಳೆಹಣ್ಣು ತಿನ್ಬೋದು, ಟೀನೂ ಕುಡಿಬೋದು, ಕಾಫಿನೂ ಕುಡಿಬೋದು, ನನಗೇನು ಹೇಳೇ ಇಲ್ಲ. ಡಾಕ್ಟ್ರು ಮಾತ್ರೆ ಕೊಟ್ಟರು, ನಾನು ಬಂದೆ ನುಂಗಿದೆ ಅಷ್ಟೇ. ಆದರೆ ಬರೀ ಮಾತ್ರೆಯಿಂದ ಕಂಟ್ರೋಲ್ ಆಗೋದಿಲ್ಲ, ನಾವು ಧ್ಯಾನ ಮಾಡಬೇಕಾಗುತ್ತೆ, ವಾಕಿಂಗ್ ಮಾಡಬೇಕಾಗುತ್ತೆ, ಟೆನ್ಷನ್ನ ಕಂಟ್ರೋಲ್ ಮಾಡ್ಕೋಬೇಕಾಗುತ್ತೆ, ಅದ್ರ ಜೊತೆಗೆ ನಮ್ಮ ಊಟದಲ್ಲಿ ತಿತ್ಕೋಬೇಕಾಗುತ್ತೆ. ಇವನ್ನೆಲ್ಲ ಮಾಡಿದ್ರೆ ನಾವು ಶುಗರ್ನ BPನ ಕಂಟ್ರೋಲಾಗಿ ಇಟ್ಕೋಬೋದು. ಶುಗರಿಂದ BPಯಿಂದ ಕಿಡ್ನಿ, ಹಾರ್ಟು, ಕಣ್ಣು ಇವು ಮೂರಕ್ಕೂ ತೊಂದರೆ ಇರುತ್ತೆ. ಆದರೆ ಸಡನ್ನಾಗಿ ತೊಂದರೆ ಕೊಡೋದಿಲ್ಲ, ನಿಧಾನವಾಗಿ ತೊಂದರೆ ಕೊಡ್ತಾ ಬರುತ್ತೆ. ನಿಮಗೆ ಸಡನ್ನಾಗಿ ತೊಂದರೆ ಕೊಟ್ಟರೆ ನೀವೇನು ಮಾಡ್ತೀರಾ, ಇವತ್ತು ಚೆನ್ನಾಗಿ ಕಾಣಿಸ್ತಿತ್ತು, ನಾಳೆ ಬೆಳಿಗ್ಗೆ ಮಬ್ಬಾಯಿತು ಅಂದರೆ ತಕ್ಷಣ ಬರ್ತೀರಾ, ತೋರಿಸ್ಕೊಂತೀರಾ. ಇವು ಆ ಥರ ತೊಂದರೆ ಕೊಡಲ್ಲ, ನಿಧಾನವಾಗಿ ತೊಂದರೆ ಕೊಡ್ತಾರಲ್ಲ, ಹೆಂಗೆಂದರೆ ನಾವು ಆ ವಾತಾವರಣಕ್ಕೆ ಆಟೋಮೆಟಿಕ್ ಅಡ್ಜಸ್ಟ್ ಆಗ್ತೀವಿ. ಸಡನ್ನಾಗಿ ತೊಂದರೆ ಕೊಟ್ಟರೆ ಪಟ್ ಅಂತ ಬರ್ತೀವಿ. ನಿಧಾನವಾಗಿ ತೊಂದರೆ ಕೊಡ್ತಿದ್ರೆ ಇವತ್ತು ಅದೇ ಥರ ಇರೋದು ಅಂತ ನಾವು ಫಿಕ್ಸ್ ಆಗಿಬಿಡ್ತೀವಿ. ಇವಾಗ ಬೆಂಗಳೂರಿಗೆ ಹೋದರೆ ಸ್ಟಾರ್ಟಿಂಗು ಸ್ವಲ್ಪ ಕಷ್ಟ ಆಗುತ್ತೆ ಅಡ್ಜಸ್ಟ್ ಆಗೋದಕ್ಕೆ. ಅಲ್ಲೇ ಒಂದು 15 ದಿನ ಇದ್ವು ಅಂದರೆ ಹೆಂಗೆ ಅಡ್ಜಸ್ಟ್ ಆಗ್ತೀವಿ, ಅದೇ ಥರನೇ ನಿಧಾನಕ್ಕೆ ಕಣ್ಣು ದೃಷ್ಟಿ ಮಬ್ಬಾಗ್ತಾ ಬಂದರೆ ನಾವು ಅದೇ ಕಣ್ಣಿಗೆ ಅಡ್ಜಸ್ಟ್ ಆಗ್ತೀವಿ. ಅದು ಪೂರಾ ಬ್ಲೈಂಡ್ ಆದಾಗ ಓ ನನಗೆ ಯಾಕೋ ಕಣ್ಣು ಕಾಣಿಸ್ತಿಲ್ಲ ಅಂತ ಬರ್ತೀರಾ, ಅವಾಗ ಪೂರಾ ಹೋಗಿರುತ್ತೆ, ಅದನ್ನು ನಾವೇನೂ ಮಾಡೋಕ್ಕಾಗೋದಿಲ್ಲ.
ದೃಷ್ಟಿದೋಷನ ರಿವರ್ಸ್ ಮಾಡ್ಬೋದು, ಕನ್ನಡಕ ಕೊಟ್ಟು ಅದನ್ನು ರಿಪೇರಿ ಮಾಡ್ಬೋದು, ಪೊರೆ ಆಪ್ರೇಷನ್ನ ರಿಪೇರಿ ಮಾಡ್ಬೋದು. ಆದರೆ ಈ ಶುಗರು BP ಬರೋ ತೊಂದರೆ ಮತ್ತು ಗ್ಲಾಕೋಮಾ ತೊಂದರೆ ಇದನ್ನು ರಿವರ್ಸ್ ಮಾಡೋದಕ್ಕಾಗೋದಿಲ್ಲ. ಇರೋದನ್ನ ಕಂಟ್ರೋಲ್ ಮಾಡಿ ಮುಂದೆ ಡ್ಯಾಮೇಜ್ ಆಗೋದನ್ನು ತಡೆಯೋದಕ್ಕೋಸ್ಕರ ಶುಗರು, BP ಬೇರೆ ಥರದ ಟ್ರೀಟ್ಮೆಂಟ ನಾವು ಕೊಡ್ತೀವಿ. ಅದನ್ನೆಲ್ಲ ಕೊಡಬೇಕು ಅಂತಂದರೆ ನೀವು ಹಾಸ್ಪಿಟ್ಲಿಗೆ ಬಂದು ಕಣ್ಣಿನ ತಪಾಸಣೆ ಮಾಡಿಸಿದ್ರೆ ಕೊಡ್ಬೋದು. ನಮ್ಮಲ್ಲಿ ದುರ್ಮಾಂಸದ ಆಪ್ರೇಷನ್ನು, ಪೊರೆ ಆಪ್ರೇಷನ್ನು ಎರಡೂ ನಡೆಯುತ್ತೆ. ನಮ್ಮಲ್ಲಿ ಯಶಸ್ವಿನಿ ಕಾರ್ಡು ಅಂತ ನಿಮ್ಮಲ್ಲಿ ಹಾಲಿನ ಒಕ್ಕೂಟದಲ್ಲಿ ಅಥವಾ ಸಹಕಾರ ಸಂಘದಲ್ಲಿ ಮಾಡಿಕೊಟ್ಟಿರ್ತಾರೆ. ಅದಿದ್ದರೆ ಅದರಿಂದ ಗೌರ್ಮೆಂಟಿಂದ ಏನು ಕನ್ಸೆಷನ್ ಇದೆ ಆ ಕನ್ಸೆಷನ್ ಕೊಟ್ಟು ಮಾಡಿಕೊಡ್ತೀವಿ. ಮತ್ತು ಕೆಲವರು ಧರ್ಮಸ್ಥಳ ಸಂಘದಲ್ಲಿ ಸೇರ್ಕೊಂಡಿರ್ತಾರೆ, ಆ ಸಂಘದಲ್ಲಿರೋರ್ಗೂ ನಮ್ಮಲ್ಲಿ ಕನ್ಸೆಷನ್ ಇದೆ. ತುಂಬ ಇವಾಗ ನಿನ್ನೆ ಇನ್ನು ನಮ್ಮಲ್ಲಿ 29 ಜನಕ್ಕೆ ಕಣ್ಣಿನ ಪೊರೆ ಆಪ್ರೇಷನ್ ಮಾಡಿದ್ದೀವಿ. ಇವಾಗ ಇನ್ನು ಬಂದು ಪೇಷಂಟ್ ನಮ್ಮ ಹಾಸ್ಪಿಟ್ಲಲ್ಲಿ ಕೂತ್ಕೊಂಡಿದ್ದಾರೆ. ಇವಾಗ ಹೋಗಿ ನಾವು ಬ್ಯಾಂಡೇಜ್ ಬಿಚ್ಚಿ ನೋಡಬೇಕಾಗುತ್ತೆ.
ಗ್ಲಕೋಮಾ ಸಿಂಪ್ಟಮ್ಸ್ ಹೇಳಿ.
ಮೇಡಮ್, ಅದರಲ್ಲಿ ಗ್ಲಾಕೋಮಾದಲ್ಲಿ ಎರಡು ಥರ ಇರ್ತೈತೆ. ಒಂದು open angle glaucoma, angle closure glaucoma ಅಂತ. ಆ್ಯಂಗಲ್ ಕ್ಲೋಸರ್ ಗ್ಲಾಕೋಮಾದಲ್ಲಿ ಏನಾಗುತ್ತೆ, ಒಂದು ವಾರ ಅಥವಾ ಒಂದು 15 ದಿನದ ಕಣ್ಣು ನೋವು ಬರುತ್ತೆ, ಕೆಲವರಿಗೆ ತಲೆನೋವು ಬರುತ್ತೆ, ಕಣ್ಣು ಕೆಂಪಗಾಗುತ್ತೆ. ಇದು ಬಂದರೆ ಒಂದು ಲೆಕ್ಕಕ್ಕೆ ಅವಾಯ್ಡ್ ಮಾಡ್ಬೋದು, ಯಾಕೆಂದರೆ ನೋವಿರುತ್ತಲ್ಲ, ಬಂದು ಆಬ್ವಿಯಸ್ಲಿ ತೋರಿಸ್ಕೊಂಡೇ ತೋರಿಸ್ಕೊಂತೀರ. ಆದರೆ ಓಪನ್ ಆ್ಯಂಗಲ್ ಗ್ಲಾಕೋಮಾದಲ್ಲಿ 100ಕ್ಕೆ 100 ಭಾಗ ನೋವೇ ಇರೋದಿಲ್ಲ, ಮತ್ತು ಸಡನ್ನಾಗೂ ದೃಷ್ಟಿ ಲಾಸ್ ಆಗೋದಿಲ್ಲ. ನಿಧಾನವಾಗಿ ನಿಧಾನ ವರ್ಷಾನುಗಟ್ಲೆ, 2 ವರ್ಷಗಟ್ಟಲೆ. ಆ ಗ್ಲಾಕೋಮಾ ತೊಂದರೆ ಇರೋರಿಗೆ, ಓಪನ್ ಆ್ಯಂಗಲ್ ಗ್ಲಾಕೋಮಾ ಇರೋರಿಗೆ ಏನಾಗುತ್ತೆ ಅಂತಂದರೆ ಸ್ಟ್ರೈಟು ದೃಷ್ಟಿ ಕಾಣಿಸ್ತಿರುತ್ತೆ, ಸೈಡಿಂದು ಬ್ಲರ್ ಆಗಿರುತ್ತೆ. ಇನ್ನು ಕೆಲವರಿಗೆ ಮದ್ದಿದ್ದು ಚೆನ್ನಾಗಿ ಕಾಣಿಸ್ತಿತ್ತು, ಸ್ಟ್ರೈಟ್ ನೇರವಾಗಿ ನೋಡಿದ್ರೆ ಮಾತ್ರ ದೃಷ್ಟಿ ಕಾಣಿಸ್ತಿರುತ್ತೆ, ಸೈಡು ದೃಷ್ಟಿ ಕಾಣಿಸ್ತಿರಲಿಲ್ಲ. ನೀವು ಅಬ್ಸರ್ವ್ ಮಾಡ್ಕೊಂಡು ನನಗೆ ಯಾಕೋ ಈ ಭಾಗದಲ್ಲಿ ನನಗೆ ದೃಷ್ಟಿ ಕಾಣಿಸ್ತಿಲ್ಲ ಅಂತ ಅಬ್ಸರ್ವ್ ಮಾಡ್ಕೊಂಡು ಬೇಗ ಬಂದು ತೋರಿಸ್ಕೊಂಡ್ರೆ ಟ್ರೀಟ್ಮೆಂಟ್ ಇರುತ್ತೆ. ಅಂದರೆ ಇವಾಗ ಈ ಕಡೆ ದೃಷ್ಟಿ ಕಾಣಿಸ್ತಿರಲ್ವ, ಅದನ್ನೇ ನಾವು ರಿಪೇರಿ ಮಾಡೋಕ್ಕೆ ಬರಲ್ಲ. ಇದನ್ನ ಈ ಕಡೆ ಈ ದೃಷ್ಟಿ ಈ ಕಡೆಗೆ ಸ್ಪ್ರೆಡ್ ಆಗ್ದಂಗೆ ಮಾಡೋದಕ್ಕೆ ಮಾತ್ರ ಟ್ರೀಟ್ಮೆಂಟು. ಟ್ರೀಟ್ಮೆಂಟು ಅಂದರೆ ಎರಡೇ ಥರ ಟ್ರೀಟ್ಮೆಂಟು, ಒಂದು ಡ್ರಾಪ್ಸ್ ಹಾಕ್ತೀವಿ, ಇನ್ನೊಂದು ಯಾಕೆ PA ಅಂತ ಮಾಡ್ತೀವಿ. ಇವೆರಡು ಮಾತ್ರ ಟ್ರೀಟ್ಮೆಂಟು. ಇರೋ ದೃಷ್ಟಿ ಉಳಿಸ್ಕೊಳೋದಕ್ಕೆ, ಹೋಗಿರೋ ದೃಷ್ಟಿನ ಅದನ್ನೇನು ಮತ್ತೆ ರೀಗೈನ್ ಮಾಡೋಕ್ಕೆ ಬರೋದಿಲ್ಲ. ಹೋಗಿರೋ ದೃಷ್ಟಿ ಇರೋ ದೃಷ್ಟಿನ ಉಳಿಸ್ಕೊಳೋದಕ್ಕೆ ಎರಡು ಥರದ್ದು ಟ್ರೀಟ್ಮೆಂಟ್ ಇದೆ. ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಬೇರೆ ಏನಾರು ಡೌಟ್ ಇದ್ದರೆ ಕೇಳಿದ್ರೆ ನನಗೂ ಮಾತಾಡೋದಕ್ಕೆ ಈಸಿ ಆಗುತ್ತೆ, ನಾನೇ ಏನು ಬೇಕು ಮಾತಾಡಬೇಕು ಅನ್ನೋದು ಗೊತ್ತಾಗೋದಿಲ್ಲ. ಏನಾರು ಡೌಟ್ ಇದ್ದರೆ ಕೇಳ್ಬೋದು.
ಲೇಸರ್ ಟ್ರೀಟ್ಮೆಂಟ್ ಇದೆಯಾ ಮೇಡಮ್ ಐಗೆ?
ಯಾವುದಕ್ಕೆ ಸರ್? ತುಂಬ ಲೇಸರ್ ಬರುತ್ತೆ ಸರ್. ಇವಾಗ ದೃಷ್ಟಿದೋಷ, ಮಕ್ಕಳಲ್ಲಿ ಏನಾರು ದೃಷ್ಟಿದೋಷ ಬಂತು ಅಂತಂದರೆ ಒಂದು 22, 23 ವರ್ಷದ ವಯಸ್ಸಿನವರಾದರೆ ಲ್ಯಾಸಿಕ್ ಅಂತ ಮಾಡ್ತೀವಿ ಸರ್, ದೃಷ್ಟಿದೋಷ ಕಡಿಮೆ ಮಾಡೋದಕ್ಕೆ. ಆ ಥರ ಒಂದು ಲೇಸರ್ ಬರುತ್ತೆ. ಇವು ಡಯಾಬಿಟಿಸ್ ಬಂದು ನರದ್ದೇನಾರ ಸಮಸ್ಯೆ ಆಗಿದ್ರೆ ಅದಕ್ಕೊಂಥರ ಲೇಸರ್ ಬರುತ್ತೆ. ಗ್ರೀನ್ ಲೇಸರ್ ಅಂತ ಹೇಳ್ತೀವಿ, ಯಾಗ್ ಲೇಸರ್ ಅಂತ ಹೇಳ್ತೀವಿ, ಲ್ಯಾಸಿಕ್ ಲೇಸರ್ ಅಂತ ಹೇಳ್ತೀವಿ. ಕೆಲವೊಂದಕ್ಕೆ ಟ್ರೀಟ್ಮೆಂಟ್ ಇದ್ದಾವೆ. ನೀವು ಹೇಳಿರಲ್ಲ, ಎಲ್ಲ 23 ವರ್ಷದ ಎಲ್ಲ ಮಕ್ಕಳಿಗೂ ನಾವು ಲೇಸರ್ ಟ್ರೀಟ್ಮೆಂಟ್ ಕೊಡೋಕ್ಕೆ ಬರೋದಿಲ್ಲ. ಅವ್ರ ಕಣ್ಣಿಂದ ಕಾರ್ನಿಯಾ ಅಂತ ಇರುತ್ತೆ, ಆ ಕಾರ್ನಿಯಾ ಥಿಕ್ನೆಸ್ ನೋಡ್ಕೊಂಡು ಕೆಲವೊಂದಕ್ಕೆ ಮಾತ್ರ ಟ್ರೀಟ್ಮೆಂಟ್ ಇರುತ್ತೆ. ಆದರೆ ಪರ್ಮನೆಂಟ್ ಟ್ರೀಟ್ಮೆಂಟು ಎಲ್ಲ ವಯೋಮಾನದವ್ರಿಗೂ ಎಲ್ಲ ಥರದ ಟ್ರೀಟ್ಮೆಂಟು ಅಂದರೆ ಕನ್ನಡಕ ಒಂದೇ ಎಲ್ಲ ವಯೋಮಾನದವ್ರಿಗೂ ಟ್ರೀಟ್ಮೆಂಟು. ಲೇಸರ್ ಆಗಲಿ ಮತ್ತೊಂದಾಗಲಿ ಅವ್ರ ಕಣ್ಣಿಂದ ಯಾವ ಥರ ಇದೆ, ಅವರ ಆರೋಗ್ಯ ಎಷ್ಟು, ಕಣ್ಣಿನ ಆರೋಗ್ಯ ಎಷ್ಟು ಚೆನ್ನಾಗಿದೆ ಅನ್ನೋ ನೋಡ್ಕೊಂಡು, ಕೆಲವು ಮಕ್ಕಳಿಗೆ ದಪ್ಪ ಗ್ಲಾಸ್ ಬಂದಿರುತ್ತೆ, ಹಾಕೋಣಕ್ಕೆ ಇಷ್ಟ ಇರೋದಿಲ್ಲ ಅಂತ ಮಕ್ಕಳು ಹೋಗಿ ಇಲ್ಲ ನಾನು ಕನ್ನಡಕ ಹಾಕೋಣೋದಿಲ್ಲ ಅಂತಾರೆ. ಕೆಲವೊಂದಕ್ಕೆ ಮಕ್ಕಳಿಗೆ ಲೇಸರ್ ಟ್ರೀಟ್ಮೆಂಟ್ ಕೊಡೋಕ್ಕೆ ಬರೋದಿಲ್ಲ, ಅವರು ಕನ್ನಡಕನೇ ಯೂಸ್ ಮಾಡಬೇಕಾಗುತ್ತೆ. ನನಗೆ ಕನ್ನಡಕನೂ ಯೂಸ್ ಮಾಡೋಕ್ಕಾಗೋದಿಲ್ಲ ಅಂತ ಅಂದರೆ ಸೆಕೆಂಡ್ನೇ ಆಪ್ಷನ್ ಆಗಿ ಕಾಂಟ್ಯಾಕ್ಟ್ ಲೆನ್ಸ್ ಅಂತ ಬರ್ತವೆ. ಇದು 40 ವರ್ಷದ ಮೇಲ್ಪಟ್ಟವ್ರ ಬಗ್ಗೆ ಮಾತಾಡ್ತಿಲ್ಲ, 40 ವರ್ಷದ ಒಳಪಟ್ಟವ್ರಿಗೆ ಮಾತ್ರ ಬರುತ್ತೆ. ದೂರದೃಷ್ಟಿ ದೋಷ ಇದ್ದರಿಗೆ ಮಾತ್ರ. ಸಮೀಪ ದೃಷ್ಟಿ ದೋಷ ಇದ್ದರಿಗೆ ಲೇಸರ್ ಟ್ರೀಟ್ಮೆಂಟ್ಗಳಿಲ್ಲ. ಸಮೀಪ ದೃಷ್ಟಿ ದೋಷ ಇತ್ತು ಅಂತಂದರೆ ಅವ್ರು ಕಂಪಲ್ಸರಿ ಕನ್ನಡಕನೇ ಯೂಸ್ ಮಾಡಬೇಕಾಗುತ್ತೆ. ದೂರದೃಷ್ಟಿ ದೋಷ ಇದ್ದು ಅವ್ರು 40 ವರ್ಷದ ಒಳಪಟ್ಟು ಹತ್ರದ ಎಲ್ಲ ಚೆನ್ನಾಗಿ ಕಾಣಿಸುತ್ತೆ ಅನ್ನೋರಿಗೆ ಒಂದು ಕನ್ನಡಕ, ನೆಕ್ಸ್ಟ್ನೇದಾಗಿ ಆಪ್ಷನ್ನು ಕಾಂಟ್ಯಾಕ್ಟ್ ಲೆನ್ಸು, ಮೂರನೇದಾಗಿ ಲ್ಯಾಸಿಕ್ಕು ಅಂತ ಹೇಳ್ತೀವಿ ಅದು, ಇನ್ನೊಂದು ನಾಲ್ಕನೇದಾಗಿ ICL. ಈ ನಾಲ್ಕು ಥರ ಟ್ರೀಟ್ಮೆಂಟ್ ಕೊಡ್ಬೋದು. ಅವ್ರವ್ರ ದುಡ್ಡಿನ ವ್ಯವಸ್ಥೆ ಮೇಲೆ ಡಿಪೆಂಡ್ ಆಗುತ್ತೆ. ನಮಗೆ ಚೀಪ್ ಆ್ಯಂಡ್ ಬೆಸ್ಟ್ ಆಗಬೇಕು ಅಂದರೆ ಕನ್ನಡಕನೇ ಬೆಸ್ಟು. ಅದಕ್ಕಿಂತ ಸ್ವಲ್ಪ ಉತ್ತಮವಾಗಿರಲಿ ಅಂತಂದರೆ ಕಾಂಟ್ಯಾಕ್ಟ್ ಲೆನ್ಸು. ಅದಕ್ಕಿಂತ ಇಲ್ಲ ನಾನು ಕನ್ನಡಕನೂ ಹಾಕೋಣಲ್ಲ ಕಾಂಟ್ಯಾಕ್ಟ್ ಲೆನ್ಸು ಹಾಕಲ್ಲ ಅಂತಂದ್ರೆ ಲ್ಯಾಸಿಕ್ಕು. ಲ್ಯಾಸಿಕ್ಕು ಬರ್ದಿದ್ದರಿಗೆ ಆಪ್ಷನ್ ಆಗಿ ICL ಅಂತ ಮಾಡ್ತಾರೆ. ಈ ಥರ ಆಪ್ಷನ್ ಇರುತ್ತೆ. ಬೇರೆ ಏನಾದರೂ ಡೌಟ್ಸ್ ಇದೆಯಾ ಸರ್?
ಲೇಸರ್ ಟ್ರೀಟ್ಮೆಂಟ್ ಇಲ್ಲೇ ಮಾಡ್ತೀರಾ?
ಲೇಸರ್ ಟ್ರೀಟ್ಮೆಂಟ್ ಇಲ್ಲಿಲ್ಲ ಸರ್. ನಾವು ತೊಂದರೆ ಹೇಳ್ಬೋದು, ಅದನ್ನು ಹೋದರೆ ದಾವಣಗೆರೆ ಹೋಗ್ಬೇಕಾಗುತ್ತೆ, ಶಿವಮೊಗ್ಗ ಹೋಗ್ಬೇಕಾಗುತ್ತೆ, ಬೆಂಗಳೂರು ಹೋಗ್ಬೇಕಾಗುತ್ತೆ. ದುರ್ಗಕ್ಕೆ ಹೋದ್ರೂ ಸಹ ಆಪ್ಷನ್ ಇಲ್ಲ.
ಡಾಕ್ಟರ್ ಅಗರ್ವಾಲ ಕಣ್ಣಿನ ಆಸ್ಪತ್ರೆ ಇಲ್ಲ.
ತುಮಕೂರಲ್ಲಿ ಇರ್ಬೋದು. ಅಂದರೆ ಕೆಲವು ಎಲ್ಲದಕ್ಕೂ ಬೆಸ್ಟ್ ಟ್ರೀಟ್ಮೆಂಟು ಅಂದರೆ ಇವಾಗ ಹೋದರೆ ಒಂದೊಂದು ಹಾಸ್ಪಿಟ್ಲಿಗೆ ಒಂದೊಂದು ಥರ ಡಾಕ್ಟ್ರು ಮಾತ್ರ ಇರ್ತಾರೆ. ಶಂಕರದಲ್ಲಿ ಹೋದರೆ ಅಂದರೆ ಇವಾಗ ನಮ್ಮ ಕಣ್ಣಿನ ಗುಡ್ಡೆನಲ್ಲಿ ಎಷ್ಟೆಷ್ಟು ಅಂಗಗಳಿದ್ದಾವೆ ಅವಕ್ಕೆಲ್ಲ ಟ್ರೀಟ್ಮೆಂಟ್. ಇವಾಗ ಹೋದರೆ ಒಂದು ಕಾರ್ನಿಯಾ ಅಂತ ಇರುತ್ತೆ, ರೆಟಿನಾ ಅಂತ ಇರುತ್ತೆ, ಆ ಥರ ಎಲ್ಲದಕ್ಕೂ ಬೇಕು ಅಂತಂದರೆ ಶಂಕರ ದೊಡ್ಡ ಹಾಸ್ಪಿಟ್ಲು, ಅಲ್ಲಿ ಎಲ್ಲ ಥರದ ಫೆಸಿಲಿಟಿನೂ ಇರುತ್ತೆ. ನಾರಾಯಣ ನೇತ್ರಾಲಯ ಅದು ಎಲ್ಲ ಥರದ್ದು ಅಂತಂದರೆ ಶಂಕರದಲ್ಲಿ ಏನೇನು ಸಿಗೋದಿಲ್ಲ, ಆಲ್ ಓವರ್ ಕರ್ನಾಟಕದಲ್ಲೇ ನಂಬರ್ 1 ಹಾಸ್ಪಿಟ್ಲು, ಎಲ್ಲ ಥರದ್ದು ಅಲ್ಲೇ ಸಿಗುತ್ತೆ. ನಿಮಗೆ ICL ಬೇಕಾದರೂ ಯಾವ ಥರದ್ದು ಟ್ರೀಟ್ಮೆಂಟ್ ಬೇಕಾದರೂ ಅಲ್ಲಿ ಅವೈಲಬಲ್ ಇದೆ. ಬೆಸ್ಟ್ ಹಾಸ್ಪಿಟ್ಲ್. ಹಂಗಾಗಿ ನಾವು ಸಜೆಸ್ಟ್ ಮಾಡೋದು ಬೇಕಾದರೆ ಬೆಂಗಳೂರಿಗೆ ಹೋಗ್ರಿ, ಇಲ್ಲ ನಮಗೆ ನಿಯರ್ ಶಿವಮೊಗ್ಗ ಅಂದರೆ ಶಿವಮೊಗ್ಗ ಹೋಗ್ರಿ, ಆ ಥರ ಹೇಳ್ತೀವಿ. ಆದರೆ ನಮ್ಮಲ್ಲಿ ಲೇಸರ್ ಟ್ರೀಟ್ಮೆಂಟು ಇಲ್ಲ. ನೋಡಿಬಿಟ್ಟು ಈ ಥರ ತೊಂದರೆ ಆಗಿದೆ ಹೋಗಿ ಅಂತ ರೆಫರ್ ಮಾಡ್ಬೋದು.
ಬೆಂಗಳೂರು ಮಿಂಟೋದಲ್ಲಿ ಮಾಡ್ತಾರಾ ಮೇಡಮ್ ಲೇಸರ್?
ಗ್ಲಾಕೋಮಾ,
ಮಾಡ್ತಾರೆ ಸರ್. ಕೆಲವೊಂದು ಲೇಸರ್ ಮಾತ್ರ ಅವೈಲಬಲ್ ಇದೆ, ಎಲ್ಲ ಲೇಸರ್ ಅವೈಲಬಲ್ ಇಲ್ಲ
ಅದು ಗೌರ್ಮೆಂಟ್ ಅಲ್ಲ.
ಗೌರ್ಮೆಂಟ್ ಹಾಸ್ಪಿಟಲ್ಲು.
ಈ ಗ್ಲಾಕೋಮಾ ನಮಗೆ ಗೊತ್ತಾಗಲ್ಲ, ಸುಮ್ಮನೆ ತೋರಿಸ್ಕೋಬೇಕಾ?
ಹೌದು, ನಾರ್ಮಲ್ಲಾಗಿ ಇವಾಗ ವಂಶ ಪಾರಂಪರಿಕವಾಗಿ ಬರುತ್ತೆ. ಆ ಥರ ಇದ್ದರು ಇವಾಗ ತಾಯಿಗಿತ್ತು ತಂದೆಗಿತ್ತು ಅಂತಂದರೆ ಅವ್ರ ಮಕ್ಕಳು ಕಂಪಲ್ಸರಿ ಚಿಕ್ಕ ವಯಸ್ಸಿಂದ 20, 25, 30 ವರ್ಷದಿಂದ ತೋರಿಸ್ಕೊಂಡು ಅದು ಒಳ್ಳೆಯದು. ಅವರಿಗೆ ಯಾವಾಗ ಬರುತ್ತೆ ಹೇಳೋದಕ್ಕೆ ಬರೋದಿಲ್ಲ. ಆದರೆ ಹೆಚ್ಚಿನ ಭಾಗ 2ರಿಂದ 4% ಜನಕ್ಕೆ ಬರೋದು 40 ವರ್ಷ ಆದಮೇಲೆ. 100ರಲ್ಲಿ ಇಬ್ಬರಳು ತಪ್ಪಿರ್ 4 ಜನಕ್ಕೆ ಮಾತ್ರ ಅಫೆಕ್ಟ್ ಮಾಡುತ್ತೆ. ಹಂಗಂತ ಎಲ್ಲರಿಗೂ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಆದರೆ ನಮ್ಮ ಎಚ್ಚರಿಕೆ ಆಗಿರಬೇಕು ಅಂತಂದರೆ ನಾವು ಟೆಸ್ಟ್ ಮಾಡಿಸ್ಕೊಳೋದು ಒಂದು ಒಳ್ಳೆಯದು.
ನಾನು ಆಪ್ರೇಷನ್ ಮಾಡಿಸ್ಕೊಂಡಿದ್ದೀನಿ ಡಾಕ್ಟ್ರೆ.
ಮತ್ತಿನ್ನೇನಾದರೂ? ಹಾಂ ಸರ್.
ಈಗ ಆಪ್ರೇಷನ್ ಮಾಡಿಸಿ ಈಗ 25 ವರ್ಷ ಆಗಿದೆ.
ಹ್ಞೂ
ಈಗ ದೂರದ ದೃಷ್ಟಿ ಕಾಣ್ತಾ ಇಲ್ಲ, ಮತ್ತೆ ಆಪ್ರೇಷನ್ ಮಾಡಿಸ್ಕೋಬೋದಾ?
ಸರ್, ನಿಮಗೆ BP sugar ಏನಾರ ಇದೆಯಾ?
ಇದೆ ಇದೆ, BP sugar ಇದೆ.
ಹಾಂ, ಒಂದು ಸತಿ ಕಣ್ಣಿನ ಪೊರೆ ಆಪ್ರೇಷನ್ ಮಾಡಾದಮೇಲೆ ನೀವು ಎಷ್ಟುದೇ ಲೆನ್ಸ್ ಹಾಕಿಸ್ಕೊಳ್ರಿ, ಮತ್ತೆ ರೀಪ್ಲೇಸ್ ಮಾಡೋಕ್ಕೆ ಬರೋದಿಲ್ಲ. ಒಂದೇ ಸತಿ ಲೈಫಲ್ಲಿ ನೀವು ಕ್ಯಾಂಪಲ್ಲಾರ ಹೋಗಿ ಮಾಡಿಸ್ಕೊಳ್ರಿ, ದುಡ್ಡು ಕೊಟ್ಟಾರ ಮಾಡಿಸ್ಕೊಳ್ರಿ, ಹೆಂಗೆ ಮಾಡಿಸ್ಕೊಂಡ್ರು ಒಂದು ಸತಿ ಲೆನ್ಸ್ ಹಾಕಿದ್ಮೇಲೆ ಅದನ್ನು ತೆಗೆದು ಮತ್ತೆ ಲೆನ್ಸ್ ಹಾಕೋಕ್ಕೆ ಬರೋದಿಲ್ಲ. ಇವಾಗ ನಿಮಗೆ ಆಗ ಚೆನ್ನಾಗಿ ಕಾಣಿಸ್ತಿತ್ತು, ದೃಷ್ಟಿ ಚೆನ್ನಾಗಿ ಕಾಣಿಸ್ತಿತ್ತು, ಈಗ ಡಿಮ್ ಆಗಿದೆ ಅಂತಂದರೆ ಅದು ಲೆನ್ಸಿನ ಪ್ರಾಬ್ಲಮ್ ಅಲ್ಲ, ನಿಮ್ಮ ನರದಲ್ಲಿ ಚೇಂಜಸ್ ಆಗಿರುತ್ತೆ, ಆ ಶುಗರು BP ತೊಂದರೆ ಆಗಿರುತ್ತೆ. ಇವಾಗ ಕೆಲವರು ಹೋಗಿರ್ತಾರೆ, ನಾವು ವಸ್ತುರದಲ್ಲೇ ಮಾಡಿಸ್ಕೊಂಡು ನಮ್ಮ ಹಾಸ್ಪಿಟ್ಲಲ್ಲೇ ಮಾಡಿಸ್ಕೊಂಡ್ರು, 6 ತಿಂಗಳು ತುಂಬ ಚೆನ್ನಾಗಿತ್ತು. ಆಮೇಲೆ ಏನಂತ ಬರ್ತಾರೆ, ಎಲ್ಲರ ಮೈಂಡ್ ಸೆಟ್ಟು ನಿಮ್ಮದು ಅಂತಲ್ಲ, ನಾನು ಆ ಪ್ಲೇಸಲ್ಲಿ ನಿಮ್ಮ ಜಾಗದಲ್ಲಿ ಕೂತ್ಕೊಂಡ್ರೆ ನಾನು ಯೋಚನೆ ಮಾಡೋದಷ್ಟು, ನಾನು ದುಡ್ಡು ಕೊಟ್ಟಿದ್ದು ನನ್ನ ಕಣ್ಣು ಚೆನ್ನಾಗಿ ಕಾಣಿಸ್ಬೇಕು. ಎಲ್ಲರ ಮೈಂಡ್ ಸೆಟ್ಟು ಹಂಗೆ ಇರುತ್ತೆ. ಇವಾಗ ನಾವು ಓದು ಅಂತಂದರೆ ನಾನು ಅಲ್ಲಿ ದುಡ್ಡು ಕೊಟ್ಟೆ ಅಂತಂದರೆ ನನಗೆ ಅದಕ್ಕೆ ತಕ್ಕನಾಗಿ ವರ್ತಿರಬೇಕು, ಆ ಥರ ಯೋಚನೆ ಮಾಡ್ತೀರ. ಆದರೆ ನಿಮಗೆ ಇದ್ರ ಬಗ್ಗೆ ಅರಿವಿರಲ್ಲ, ಬರೀ ಲೆನ್ಸ್ ಒಂದೇ ಮ್ಯಾಟ್ರ್ ಆಗಲ್ಲ, ಹಿಂದ್ಗಡೆ ನರನೂ ಮ್ಯಾಟ್ರ್ ಆಗುತ್ತೆ. ವೈರ್ ಕನೆಕ್ಷನ್ ಚೆನ್ನಾಗಿದ್ರೆ 10 ರೂಪಾಯಿನ ಬಲ್ಪ್ ಹಾಕಿದ್ರು ಒತ್ತುತ್ತೆ, 100 ರೂಪಾಯಿನ ಬಲ್ಪ್ ಹಾಕಿದ್ರು ಒತ್ತುತ್ತೆ. ವೈರೇ ಕನೆಕ್ಷನ್ ಚೆನ್ನಾಗಿಲ್ಲ, ನಾನು ಲಕ್ಷ ರೂಪಾಯಿನ ಬಲ್ಪ್ ಹಾಕ್ತೀನಿ ಅಂದರೆ ಒತ್ತಲ್ಲ. ಸೇಮ್ ಅದೇ ಥರನೇ ನರ ಹೆಲ್ತಿ ಆಗಿತ್ತು ಅಂತಂದರೆ ನೀವು ಕಡಿಮೆ ಲೆನ್ಸ್ ಹಾಕಿಸ್ಕೊಂಡ್ರು ಬರುತ್ತೆ. ಹಂಗಂತ ಕಡಿಮೆ ಲೆನ್ಸ್ ಹಾಕಿಸ್ಕೊಂಡ್ರಿ ಅಂತ 10 ರೂಪಾಯಿನ ಬಲ್ಪು ಎಷ್ಟು ದಿನ ಬರ್ಬೇಕು ಅಷ್ಟು ದಿನನೇ ಬರೋದು. ಹಂಗಂತ ಹೇಳಿದ್ದಾರೆ, ನಮ್ಮ ಇದ್ರಿಗೆ ಬಂದು ಹೇಳ್ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನನಗೆ ಕಡಿಮೆದೇ ಹಾಕ್ರಿ ಅಂತ ಕುತ್ಕೋಬೇಡ್ರಿ, ಒಳ್ಳೆ ಚೆನ್ನಾಗಿರೋದೇ ಹಾಕಿಸ್ಕೊಳ್ರಿ. ಯಾಕೆ ಅಂತಂದರೆ ಕ್ವಾಲಿಟಿ ಎಷ್ಟು ಅದು ಲೈಫ್ ಟೈಮ್ ಇರೋಂಥದ್ದು. ಇವಾಗ ನೀವು 40 ವರ್ಷ ಆಗಿರುತ್ತೆ, ನಿಮಗೆ ಪೊರೆ ಬಂದಿತ್ತೆ, ಆಪ್ರೇಷನ್ ಮಾಡಿಸ್ಕೊಂಡಿದ್ರೆ ನೀವು ಇನ್ನೂ 40 ವರ್ಷ ಬದುಕ್ತೀರಾ ಅಂತಂದರೆ ಆ 40 ವರ್ಷದವರೆಗೂ ಅದೇ ಲೆನ್ಸು ಮತ್ತೆ ರೀಪ್ಲೇಸ್ ಮಾಡೋಕ್ಕೆ ಬರೋದಿಲ್ಲ. ಹಾಗಾಗಿ ಚೆನ್ನಾಗಿರೋದು ಹಾಕಿಸ್ಕೊಳ್ರಿ ಅಂತ ಹೇಳ್ಬೋದು. ಅದ್ರ ಜೊತೆಗೆ ನರನು ಮ್ಯಾಟ್ರ್ ಆಗುತ್ತೆ. ಆ ನರ ಕಾಪಾಡ್ಕೋಬೇಕು ಅಂತಂದರೆ ನೀವು ಹೇಳಿದಲ್ರ, ನೀವೇ ನಿಮಗೆ ಗೊತ್ತಿರುತ್ತೆ, ನಾನು ಹೇಳೋವಷ್ಟೇ ಇಲ್ಲ. ನೀವೆಲ್ಲ ಆಲ್ಮೋಸ್ಟ್ ಧ್ಯಾನ ಮಾಡ್ತೀರಾ, ಒಳ್ಳೆ ಯೋಚನೆ ಮಾಡ್ತೀರಾ, ಒಳ್ಳೆ ರೀತಿ ಮಾತಾಡ್ತೀರಾ, ಒಳ್ಳೆ ಜನ ಜೊತೆ ಸೇರ್ತೀರಾ, ಇದು ಮ್ಯಾಟ್ರ್ ಆಗುತ್ತೆ
ಅಂದ್ರೆ ಮನಸ್ಸು ಪಕ್ವಾಗಿ ಇಟ್ಕೊಂಡ್ಬಿಡ್ಬೇಕು.
100ಕ್ಕೆ 100 ಭಾಗ. ನಾವೇನೇ ಕಣ್ಣಿನ ಬಗ್ಗೆ ಮಾತಾಡಿರುವೆ, ಇವಾಗ ಪಕ್ಕದಲ್ಲಿ ಮೇಡಮ್ ಹೇಳಿದ್ರು ಒಂದು ಆಧ್ಯಾತ್ಮದ ಕಣ್ಣಿದೆ ಅಂತವ. ಆ ಆಧ್ಯಾತ್ಮದ ಕಣ್ಣು ಓಪನ್ ಆಯಿತು ಅಂತಂದರೆ ಇವ್ಯಾವುದು ಮ್ಯಾಟ್ರೇ ಆಗಲ್ಲ.
ಅಂದ್ರೆ ಟೆನ್ಷನ್ ಇರಬಾರ್ದು, ಆರಾಮ ಇದ್ರೆ
ಹೌದು, 100ಕ್ಕೆ 100 ಭಾಗ. ಟೆನ್ಷನ್ನು ತುಂಬ ಮ್ಯಾಟ್ರ್ ಆಗುತ್ತೆ. ನಾನು ಊಟದಲ್ಲಿ ಕಂಟ್ರೋಲ್ ಇದ್ದೀನಿ, ನಾನು ಮಾತ್ರೆ ತಗಂತಿದ್ದೀನಿ, ಆದರೂ ನನ್ನ ಶುಗರ್ ಲೆವೆಲ್ಲು ಕಂಟ್ರೋಲ್ ಆಗ್ತಿಲ್ಲ. ಮನೆ ಟೆನ್ಷನ್ನು, ಹೊರಗಡೆ ಟೆನ್ಷನ್ನು. ಆ ಟೆನ್ಷನ್ ಇತ್ತು ಅಂತಂದರೆ ನೀವೇನೇ ಊಟ ಕಂಟ್ರೋಲ್ ಮಾಡಿ, ಏನೇ ಡಯಟ್ ಮಾಡಿ ಕಂಟ್ರೋಲ್ ಆಗೋದಿಲ್ಲ. ಇದು ಒಂದು ಮ್ಯಾಟ್ರ್ ಆಗುತ್ತೆ. ಇನ್ನೇನಾದರೂ ಕೇಳ್ತೀರಾ ಸರ್?
ಮೇಡಮ್, ಇದು ಕಣ್ಣು
ಏನಿಲ್ಲ, ಈಗ ಲೇಸರ್ ಇದು ಮಾಡಿ 80,000, 40,000, 18,000 ಈ ರೀತಿಯಾಗಿ ವೇರಿಯೇಷನ್ ರೇಟ್ ವ್ಯತ್ಯಾಸ ಹೇಳ್ತಾರೆ.
ಹ್ಞೂ
ಈಗ ನಾನು ಕೇಳಿದ್ರೆ 80,000 ಹೇಳಿದ್ರು, ಲಕ್ಷ ಮೇಲೇನೂ ಹೇಳ್ತಾರೆ.
ಹೌದು ಸರ್.
ವ್ಯತ್ಯಾಸ ಏನು ಅದಕ್ಕಂತ ನಾನು ಕಡಿಮೆ ರೇಟಿಂದಕ್ಕೂ ಕಾಸ್ಟ್ಲಿ ರೇಟಿಂದು ಡಿಫ್ರೆನ್ಸ್.
ನಿಮ್ಮ ಕಣ್ಣಿನ ಕಾಸ್ಟ್ಲಿ ರೇಟು ಕಡಿಮೆ ರೇಟು ಅನ್ನೋದು ಬರಲ್ಲ ಸರ್. ಮೈಲ್ಡು, ಮಾಡರೇಟು, ಸಿವಿಯರ್ ಅಂತ ಇರುತ್ತೆ. ನಿಮ್ಮಲ್ಲಿ ಕಣ್ಣಿಂದು ನರದ್ದು ಡ್ಯಾಮೇಜು ಕಡಿಮೆ ಆಗಿದ್ದರೆ ಕಡಿಮೆ ಕ್ವಾಲಿಟಿದು ಇಂಜೆಕ್ಷನ್ ಅಂದರೆ ಕಡಿಮೆ ಕ್ವಾಲಿಟಿ ಇದೆಯಲ್ಲ ಅದಕ್ಕೆ ತಕ್ಕನಾಗಿರೋ ಇಂಜೆಕ್ಷನ್ ಕೊಡ್ತಾರೆ. ನಿಮ್ಮಲ್ಲಿ ಸಿವಿಯರಿಟಿ ಜಾಸ್ತಿ, ಬ್ಲೀಡಿಂಗ್ ಎಲ್ಲ ಒಳಗಡೆ ಎಲ್ಲ ರಕ್ತನಾಳಗಳು ಸ್ಪಾಟು ಜಾಸ್ತಿ ಇತ್ತು ಅಂತಂದರೆ ಅವಾಗ ಹೆಚ್ಚಿಗೆ ರೇಟಿಂದ ಕೊಡಬೇಕಾಗುತ್ತೆ. ಪ್ಲಸ್ ಏನಂತಂದರೆ ಎಲ್ಲೋದ್ರೂ ನಿಮಗೆ ಈ ನರದ ಸಮಸ್ಯೆ ಇತ್ತು ಅಂದರೆ ಗ್ಯಾರಂಟಿ ಕೊಡಲ್ಲ. ನೀವು 80,000 ಇಂಜೆಕ್ಷನ್ ಕೊಡಿಸ್ಕೊಳ್ರಿ ಅಂತ ಹೇಳಿದ್ದಾರೆ, ಪ್ಲಸ್ ನಿಮಗೆ 1 ರೂಪಾಯಿಂದ ಗ್ಯಾರಂಟಿ ಕೊಟ್ಟಿರಲ್ಲ. ನಿಮ್ಮ ಅದೃಷ್ಟ ಚೆನ್ನಾಗಿತ್ತು ಬರುತ್ತೆ. ಅದನ್ನು ಅದು ಮುಂಚೆಗೆ ಸೈನ್ ಹಾಕಿಸ್ಕೊಂಡೇ ಮಾಡಿಸ್ಕೊಂತಾರೆ, ಅದು ಕರ್ತವ್ಯನೂ ಹೌದು.
ಅದಕ್ಕಾಗೆ ಬೇಗ ಬೇಗ ಚೆಕ್ ಮಾಡಿಸ್ಕೋಬೇಕು ಅಂತ ಹೇಳಿ.
ಹಾಂ, ಚೆಕ್ ಮಾಡಿಸ್ಕೊಳೋದಕ್ಕಿಂತ ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿ, ನಿಮ್ಮ ಆರೋಗ್ಯ ನಿಮ್ಮ ಅಂಗೈಯಲ್ಲಿ ಅಂತಲೇ ಹೇಳಿರ್ತಾರೆ.
ಮೇಡಮ್, ಎಷ್ಟು ಸಾವಿರದ ಲೆನ್ಸ್ ಹಾಕ್ಸ್ಕೋಬೇಕು ಮೇಡಮ್?
ಅದಿರಲ್ಲ ಮೇಡಮ್, ಅದು ನಿಮ್ಮ ಕೆಪಾಸಿಟಿ ಮೇಲೆ, ನಿಮ್ಮ ಅನುಕೂಲ. ನಾವು ಹೇಳ್ತೀವಿ ಲಕ್ಷ ರೂಪಾಯಿಂದ ಹಾಕಿಸ್ಕೊಳ್ರಿ ಅಂತವ, ನಿಮ್ಮ ಹತ್ರ ಅನುಕೂಲ ಇರಬೇಕಲ್ಲ. ಅವಾಗ ಏನು ಮಾಡ್ತೀರಿ ನೀವು, ಲಕ್ಷ ರೂಪಾಯಿಂದ ಆದರೆ ನಾನು ಹಾಕಿಸ್ಕೊಳೋದಿಲ್ಲ, ನಾನು ಹಿಂಗೆ ಕುಲ್ಡಾಗೆ ಇದ್ಬಿಡ್ತೀನಿ ಅಂತ ಹೇಳ್ತೀರಿ. ಹೌದಾ ಅಲ್ರ? 100ಕ್ಕೆ 100 ಭಾಗ. ಇವಾಗ ನಾನು ಬಂದು ಕೇಳ್ತಾರೆ ಎಷ್ಟು ರೂಪಾಯಿಂದ ಹಾಕಿಸ್ಕೊಳ್ರಿ, ನಾವು ಸರ್ ಕ್ವಾಲಿಟಿ ಹೇಳ್ತೀವಿ, ಹಾಕಿಸ್ಕೊಳೋದು ನಿಮ್ಮ ಕೆಪಾಸಿಟಿ. ನಾನು ಲಕ್ಷ ರೂಪಾಯಿಂದ ಹಾಕಿಸ್ಕೊಳ್ರಿ ಅಂತ ಹೇಳ್ತೀನಿ, ಹಾಕಿಸ್ಕೊಳ್ರಿ ಬೇಡ, ನನ್ನ ಕಣ್ಣು ಕುಲ್ಡಾಗಿದ್ರು ಪರವಾಗಿಲ್ಲ, ನಾನು ಹಾಕಿಸ್ಕೊಳಲ್ಲ ಅಂತಲೇ ಹೋಗ್ತಾರೆ. ಹೌದು ಹೌದು. ಮತ್ತೆ ಬೇರೆ ಕಡೆ ಹಾಸ್ಪಿಟ್ಲಿಗೆ ಹೋಗ್ತಾರೆ, ಅಲ್ಲಿ ಕಡಿಮೆ ಹೇಳಿರು ಅಂತಂದರೆ ನಾನು ಅಲ್ಲೇ ಹಾಕಿಸ್ಕೊಂತೀನಿ, ಅಲ್ಲಿ ಕಡಿಮೆ ಹೇಳಿದರು. ಅದು ಇಷ್ಟು ಅಷ್ಟು ಅಂತ ಇಲ್ಲ, ನಿಮ್ಮ ಕೆಪಾಸಿಟಿಗೆ ನಾವು ಕ್ವಾಲಿಟಿ ಹೇಳ್ತೀವಿ. ಅದರಲ್ಲಿ ಹಾರ್ಡ್ ಲೆನ್ಸು ಅಂತ ಇರುತ್ತೆ, ಸಾಫ್ಟ್ ಲೆನ್ಸು ಅಂತ ಇರುತ್ತೆ. ಅದರಲ್ಲೇ ಸಾಫ್ಟ್ ಲೆನ್ಸಲ್ಲಿ ಮತ್ತೆ ಹೈಡ್ರೋಫಿಲಿಕ್ಕು, ಹೈಡ್ರೋಫೋಬಿಕ್ಕು, ಫಾರಿನ್ ಫೋಲ್ಡಬಲ್ಲು ಅಂತ ಇರ್ತವೆ. ನಮಗೆ ದೂರದೃಷ್ಟಿ ಹತ್ರದೃಷ್ಟಿ ಎರಡೂ ಕನ್ನಡಕ ಇಲ್ದಂಗೆ ನೋಡಬೇಕು ಅಂತಂದರೆ 80,000ದಿಂದ ಸ್ಟಾರ್ಟ್ ಆಗುತ್ತೆ, ಕ್ವಾಲಿಟಿ ಮೇಲೆ ಇರುತ್ತೆ. ಇವಾಗ ಸರ್ ಹೇಳಿ.
ಪರ್ಮನೆಂಟ್ ಸೊಲ್ಯೂಷನ್ ಮೇಡಮ್ ಅದು, ಪರ್ಮನೆಂಟ್ ಸೊಲ್ಯೂಷನ್ ಅದೆಲ್ಲ.
ಹಾಂ ಸರ್, ಪರ್ಮನೆಂಟ್ ಸೊಲ್ಯೂಷನ್ ಅಂತಂದರೆ BP sugar control ಆಗಿರಬೇಕು, ನರ ಚೆನ್ನಾಗಿರಬೇಕು.
ಆ ಶುಗರ್ನಿಂದ ಅಫೆಕ್ಟ್ ಆಗಿ ಕಣ್ಣಿಗೆ ಲಾಸ್ ಆಗ್ತದಲ್ಲ, ನರ್ವ್ಸ್ ಪ್ರಾಬ್ಲಮ್, ಅದಕ್ಕೇನು ಟ್ರೀಟ್ಮೆಂಟ್ ಮಾಡ್ತಾರೆ?
ಹ್ಞೂ, ಅದನ್ನೇ ಹೇಳ್ತೀನಲ್ಲ ಸರ್, ಅದು ಇರ್ರಿವರ್ಸಬಲ್ಲು, ಕಂಟ್ರೋಲ್ ಮಾಡೋಕ್ಕೆ ಬರೋದಿಲ್ಲ. ಕಂಟ್ರೋಲು ಅಂತಂದರೆ ನೀವೇ ಮಾಡ್ಕೋಬೇಕಾಗುತ್ತೆ. ಅದನ್ನು ಡ್ಯಾಮೇಜ್, ಆ ಡ್ಯಾಮೇಜ್ನ ಎಲ್ಲೂ ರಿಪೇರಿ ಮಾಡೋಕ್ಕೆ ಬರೋದಿಲ್ಲ, ಅದಕ್ಕೆ ಟ್ರೀಟ್ಮೆಂಟ್ ಇಲ್ಲ. ಹೇಳ್ತೀನಲ್ರ,
ಅಲ್ಲ, ಲೇಸರ್ ಇದೆಯಲ್ಲ, ಮತ್ತೆ ಲೇಸರ್ ಟ್ರೀಟ್ಮೆಂಟ್ ಯಾರು?
ಅದೇ ಸರ್ ಲೇಸರ್ ಟ್ರೀಟ್ಮೆಂಟ್ ಕೊಟ್ಟರು ಗ್ಯಾರಂಟಿ ಕೊಡಲ್ಲ ಅಂತ ಹೇಳ್ತಿದ್ದೀನಲ್ರ. ಮತ್ತೆ ನೀವು ಟೆನ್ಷನ್ ಮಾಡ್ಕೊಂಡು ನಾಳೆ ದಿನ ಇವತ್ತು ಮಾಡಿಸ್ಕೊಂಬಂದಿರ್ತೀರ, 3 ತಿಂಗಳಾಗಿರುತ್ತೆ, ಮತ್ತೆ ಮನೇದು ಯಾವುದೋ ಟೆನ್ಷನ್ ತಗೊಂಡು ಮತ್ತೆ ರೈಸ್ ಮಾಡ್ಕೊಂತೀರ, ರೈಸ್ ಮಾಡ್ಕೊಂಡಾಗ ಮತ್ತೆ ಬ್ಲೀಡಿಂಗ್ ಆಗುತ್ತೆ.
ಕಣ್ಣಿನ
ಹಾಂ, ಮತ್ತೆ ಬ್ಲೀಡಿಂಗ್ ಆಗುತ್ತೆ, ಮತ್ತೆ ಬ್ಲೀಡಿಂಗ್ ಆದಾಗ ಮತ್ತೆ ಹೋಗಿ ಲೇಸರ್ ಕೊಡಿಸ್ಕೋಬೇಕಾಗುತ್ತೆ.
ಬ್ಲೀಡಿಂಗ್ ಅಂದ್ರೆ ಕಣ್ಣಿನಲ್ಲಿಯೇ ರಕ್ತ
ಕಣ್ಣಿನ ಒಳಗಡೆ ರಕ್ತಸ್ರಾವ ಆಗುತ್ತೆ ಸರ್, ಕಣ್ಣಿನ ಒಳಗಡೆ ನರಗಳಿರ್ತಾವಲ್ಲ.
ನರಗಳು.
ಇವಾಗ ನಾರ್ಮಲ್ನಾಗಿ ಹೇಳ್ಬೇಕು ಅಂತಂದರೆ 2 ಇಂಚಿನ ನೀರು ಬಿದ್ದಿರುತ್ತೆ, 2 ಇಂಚಿನ ನೀರೇ ಹೋಗ್ತಾ ಇರುತ್ತೆ. ಯಾವಾಗ ಒಂದು ಭಗವಂತ ಕಣ್ಣು ಕೊಟ್ಟ, ಇದು ನೀರು ಜಾಸ್ತಿ ಕೊಟ್ಟ ಅಂತ ಹೇಳಿ 4 ಇಂಚಿನ ನೀರು ಬಂತು, ಡ್ಯಾಮೇಜ್ ಆಗೇ ಆಗುತ್ತೆ, ಪೈಪ್ ಹೊಡ್ಕೊಳತ್ತೆ. ನೀವು ಟೆನ್ಷನ್ ಮಾಡ್ಕೊಂಡ್ರಿ, ರಕ್ತದ ಫ್ಲೋ ಜಾಸ್ತಿ ಆಯಿತು, ಡ್ಯಾಮೇಜ್ ಆಯಿತು.
ಡ್ಯಾಮೇಜ್ ಆದಾಗ ಇವತ್ತು ಆಪ್ರೇಷನ್ ಮಾಡಿಸ್ಕೊಂಡೋದ್ರೆ 20 ದಿನ ಆದಮೇಲೆ ಬರ್ತಾರೆ, ನನಗೆ ಯಾಕೋ ಕಣ್ಣು ಕಾಣಿಸ್ತಿಲ್ಲ ಅಂತ. ಅವ್ರ ಮನೆ ಸಮಸ್ಯೆ ನಮಗೆ ಹೇಳಲ್ಲ. BP ಏನಂತಂದರೆ ಮತ್ತಿನ್ನೊಂದು ಅಂತಂದರೆ, ನಾನು ನಿನ್ನೆ ದಿವಸ BP check ಮಾಡಿಸ್ದೆ, ನಾರ್ಮಲ್ಲೇ ಇತ್ತು. ಇವಾಗ ಮಾಡಿಸ್ಕೊಂಬಂದೆ, ನಾರ್ಮಲ್ಲೇ ಇತ್ತು. ಯಾವಾಗಲೂ ನಾರ್ಮಲ್ಲೇ ಇರಬೇಕು ಅಂತೇನಿಲ್ಲ. ದಿನದ 10 ಸತಿ ಚೆಕ್ ಮಾಡಿದ್ರು 10 ಸತಿನೂ ವೇರಿಯೇಷನ್ ಬಂದೇ ಬರುತ್ತೆ. ಆ ಪಾಯಿಂಟಲ್ಲಿ ಯಾವ ಪಾಯಿಂಟಲ್ಲಿ ದೃಷ್ಟಿ ಮಬ್ಬಾಗುತ್ತೆ? ಆಪ್ರೇಷನ್ ಮಾಡಿಸ್ಕೊಂಡಾದ್ಮೇಲೆ ಡ್ಯಾಮೇಜ್ ಆಗಬೇಕು ಅಂತಿಲ್ಲ, ಮುಂಚೆನೂ ಡ್ಯಾಮೇಜ್ ಬೇಕಾದಷ್ಟು ಆಗಿರ್ತವೆ. ಇನ್ನು ಚಿಕ್ಕ ವಯಸ್ಸಿಗೆ ನಮ್ಮಲ್ಲೇ ಸ್ನಾನ ಮಾಡ್ಕೊಂಬಂದೆ, ಸ್ನಾನ ಮಾಡೋದಕ್ಕಿಂತ ಮುಂಚೆ ಚೆನ್ನಾಗಿತ್ತು ನನ್ನ ಕಣ್ಣು ಮೇಡಮ್, ಸ್ನಾನ ಮಾಡ್ಕೊಂಬಂದು ಏನೂ ಕಾಣಿಸ್ತಿಲ್ಲ, ಪೂರಾ ಬ್ಲ್ಯಾಕ್ ಆಗಿದೆ. ಯಾವ ಕಾರಣಕ್ಕಾಗುತ್ತೆ ಅಂತ ಕೆಲವೊಂದು ರೀಸನ್ನು ಇರೋದಿಲ್ಲ. ಯಾವ ಕಾರಣಕ್ಕೆ ಡ್ಯಾಮೇಜ್ ಆಯಿತು, ಯಾವ ಕಾರಣಕ್ಕೆ ರಕ್ತಸ್ರಾವ ಆಯಿತು, BP ಇಲ್ಲ, ಶುಗರ್ ಇಲ್ಲ, ಆದರೂ ಡ್ಯಾಮೇಜ್ ಆಯಿತು. 80,000 ಲಕ್ಷಗಟ್ಟಲೆ ಖರ್ಚು ಮಾಡಿದೆ, ಆದರೂ ನನ್ನ ಕಣ್ಣು ಬರಲಿಲ್ಲ. ಹೌದು, ಈ ಕಡೆ ಕಣ್ಣಿಗೆ ಆ ಥರ ಆಯಿತು ಅಂತಂದರೆ ಎರಡೂ ಕಣ್ಣು ಡ್ಯಾಮೇಜ್ ಆಗ್ತವೆ. ಈ ಒಂದು ಕಣ್ಣಿತ್ತಲ್ಲ ಅಂತ ನೆಗ್ಲೆಕ್ಟ್ ಮಾಡೋಂಗಿಲ್ಲ ಬಿಡು, ಈ ಕಡೆ ಕಣ್ಣು ಒಂದು ಕಣ್ಣು ಡ್ಯಾಮೇಜ್ ಆಯಿತು, ಇನ್ನೊಂದು ಕಣ್ಣು ಈ ಕಡೆ ಕಣ್ಣಿಗೂ ಆಗ್ಬೋದು. ಆಮೇಲೆ ಈ ಕಡೆ ಕಣ್ಣು ಅಲ್ಪ ಸ್ವಲ್ಪ ಕಾಣಿಸಿದ್ರೆ ಈ ಕಡೆ ಕಣ್ಣು ಡ್ಯಾಮೇಜ್ ಆದಾಗಲೂ ಸ್ವಲ್ಪ ಹೆಂಗೋ ಇರುತ್ತೆ. ನಾನು ಈ ಕಡೆ ಕಣ್ಣು ಪೂರ ನೆಗ್ಲೆಕ್ಟ್ ಮಾಡಿದೆ, ಯಾಕೆ ಅಷ್ಟಕ್ಕೊಂದು ಗ್ಯಾರಂಟಿ ಕೊಡಲಿಲ್ಲ, ನಾನು ಯಾಕೆ ಅಷ್ಟಕ್ಕೊಂದು ಖರ್ಚು ಮಾಡಬೇಕು? ಮತ್ತು ಈ BP sugar ರೀತಿ ಎರಡೂ ಕಣ್ಣಿಗೂ ಅಫೆಕ್ಟ್ ಆಗಬೇಕು ಅಂತೇನಿಲ್ಲ, ಒಂದು ಕಣ್ಣಿಗಾಗುತ್ತೆ, ಒಂದು ಕಣ್ಣಿಗೆ ಆಗೋದಿಲ್ಲ. ಮತ್ತಿನ್ನೇನಾದರೂ ಡೌಟ್ಸ್ ಇದೆಯಾ ಸರ್?
ನನಗೆ 76 ವರ್ಷ, ಕಣ್ಣು ದೃಷ್ಟಿ ಚೆನ್ನಾಗಿದೆ, ಈಗಲೂ ನಾನು ನೋಡಬಲ್ಲೆ, ಓದಬಲ್ಲೆ, ಬರೀಬಲ್ಲೆ.
ಹ್ಞೂ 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 ಹ್ಞೂ
ಆದರೆ ನಾವು ಹಗಲೆಲ್ಲ ನಿಮ್ಮ ನಿಮ್ಮ ಅಂದರೆ ನಿಮಗೆ ಅಲ್ಲ, ಹಾಸ್ಪಿಟ್ಲಿಗೆ ಹೋಗಿ ಚೆಕ್ ಮಾಡಿಸ್ಕೋಬೇಕಾ ಬೇಡವಾ?
ಹ್ಞೂ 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 6 ತಿಂಗಳಿಗೆ ಒಂದ್ಸಲ, 6 ತಿಂಗಳಿಗೆ ಒಂದ್ಸಲ ಸರ್. ಪ್ರತಿ ಸಲ ಏನು ಟೆಸ್ಟ್ ಮಾಡಿಸ್ಕೋಬೇಕು ಅಂತಿಲ್ಲ, ಪ್ರತಿ 6 ತಿಂಗಳಿಗೆ ಒಂದ್ಸಲ ಬಂದು ಟೆಸ್ಟ್ ಮಾಡಿಸ್ಕೊಂಡ್ರೆ ಕನ್ನಡಕದ ನಂಬರ್ ಏನಾದ್ರು ಚೇಂಜ್ ಆಗಿದ್ದರೆ ಚೇಂಜ್ ಮಾಡ್ಕೊಡ್ತೀವಿ. ಅಂದರೆ 6 ತಿಂಗಳಿಗೆ ಒಂದ್ಸತಿ ಆ್ಯಕ್ಚುಲಿ ಆಗಲ್ಲ, ಶುಗರು BP ಇದ್ದರಿಗೆ ಮಾತ್ರ ವೇರಿ ಆಗುತ್ತೆ. ಪ್ರತಿ ನಾರ್ಮಲ್ ಮನುಷ್ಯ ಇದ್ದು ಅಂತಂದರೆ, ದೃಷ್ಟಿದೋಷ ಇತ್ತು ಅಂದರೆ ಪ್ರತಿ 2 ವರ್ಷಕ್ಕೊಂದ್ಸಲ ಕಣ್ಣು ಚೆಕಪ್ ಮಾಡಿಸ್ಕೊಳಕ್ಕೆ ಹೇಳ್ತೀವಿ. ಶುಗರು BP ಇತ್ತು ಅಂದರೆ ಕಂಪಲ್ಸರಿ 6 ತಿಂಗಳಿಗೆ ಒಂದ್ಸಲ. ಯಾಕೆ ಅಂತಂದರೆ ನಾನು ಹೇಳಿದ್ನಲ್ರ, ಮೈಲ್ಡು ಮಾಡರೇಟು ಸಿವಿಯರು ಅಂತ ಇರ್ತೈತೆ. ಮೈಲ್ಡಲ್ಲೇ ತೋರಿಸ್ಕೊಂಡ್ರೆ 3,000 ಲೇಸರಲ್ಲೇ ಮುಗ್ದೋಗುತ್ತೆ. ಮಾಡರೇಟ್ ಆಯ್ತು ಅಂತಂದರೆ ಇವಾಗ ಹೇಳಿರಲ್ಲ ಸರ್ರು 16,000 ಹೇಳಿರು, 18,000 ಹೇಳಿರು, 80,000 ಹೇಳಿರು ಅಂತ. ಇನ್ನೂ ಸಿವಿಯರ್ ಆಯ್ತು ಅಂತಂದರೆ ಆಪ್ರೇಷನ್ನೇ ಮಾಡಬೇಕಾಗುತ್ತೆ. ಆಪ್ರೇಷನ್ ಮಾಡಿದ್ರು ನಾನು ಹೇಳ್ತೀನಲ್ಲ 1% ಗ್ಯಾರಂಟಿ ಕೊಡೋದಿಲ್ಲ. ಅದ್ರ ಬದಲು ಮಿನಿಮಲ್ ಆಗಿದ್ದಾಗಲೇ ತೋರಿಸ್ಕೊಂಡು ಟ್ರೀಟ್ಮೆಂಟ್ ತಗೊಂಡ್ರೆ ನಿಮಗೆ ಕಣ್ಣು ಉಳಿತೈತೆ, ದುಡ್ಡು ಉಳಿಯುತ್ತೆ. ನಮ್ಮದು ಹಾಸ್ಪಿಟ್ಲು SJM college ಎದುರುಗಡೆ ನೇತ್ರಾಲಯ ಕಣ್ಣಿನ ಆಸ್ಪತ್ರೆ ಅಂತ ಹೇಳ್ಬಿಟ್ಟು, ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಹತ್ರ.
ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಹತ್ರ.
ನೀನು
ಮಾರುತಿ ನರ್ಸಿಂಗ್ ಹೋಮ್ ಪಕ್ಕನೇ.
SDM college ಪಕ್ಕ ಎದುರಿಗೆ.
ಮೊಬೈಲಿಂದ ದುಷ್ಪರಿಣಾಮ ಕಣ್ಣಿಗೆ.
ಆ ಗ್ಲೋಕಮಾದಲ್ಲಿ ಹಾಕಕ್ ಬರೋಲ್ವಾ ಬೇರೆ ಕಣ್ಣು?
ಯಾರಿಗೆ? ಇಲ್ಲ ಸರ್, ಕರೆಗುಡ್ಡೆ ನಮ್ಮಲ್ಲಿ ಕಣ್ಣಲ್ಲಿ ಪೂರ ಕಣ್ಣು ತೆಗ್ದಾಕ ಫೆಸಿಲಿಟಿ ಎಲ್ಲೂ ಇಲ್ಲ. ತೆಗ್ದಾಕೋದು ಅಂತಂದರೆ ಕರೆಗುಡ್ಡೆ ಮಾತ್ರ ತಕ್ಕಂಡು ಹಾಕೋದಷ್ಟೇನೆಯ. ಕರೆಗುಡ್ಡೆ ಇವಾಗ ಏನಾರ ಏಟಾಗಿ ಕರೆಗುಡ್ಡೆ ಪೂರ ವೈಟ್ ಆಗಿತ್ತು ಅಂತಂದರೆ ಅದು ಮಾತ್ರ ರೀಪ್ಲೇಸ್ ಮಾಡ್ಬೋದು, ಬಿಟ್ಟರೆ ಇನ್ಯಾವ ಪಾರ್ಟು ಕಣ್ಣಲ್ಲಿ ರೀಪ್ಲೇಸ್ ಮಾಡೋಕ್ಕೆ ಬರೋದಿಲ್ಲ. ಗ್ಲಾಕೋಮಾ ಆಗಿದ್ದರೂ ನರದ ಸಮಸ್ಯೆ, ನರದ ರೀಪ್ಲೇಸ್ಮೆಂಟ್ ಇಲ್ಲವೇ ಇಲ್ಲ, ಇನ್ನೂ ಬಂದೂ ಇಲ್ಲ. ಇಡೀ ಕಣ್ಣಲ್ಲಿ ಒಂದೇ ಒಂದು ಭಾಗ ತೆಗ್ದಾಕ್ಬೋದು ಅಂದರೆ ಅದು ಕಾರ್ನಿಯ ಮಾತ್ರ, ಕರೆಗುಡ್ಡೆ ಮಾತ್ರ ತೆಗ್ದಾಕ್ಬೋದು. ಬಿಟ್ಟರೆ ಗ್ಲಾಕೋಮಾಯಿಂದ ಆಗ ನರ ಡ್ಯಾಮೇಜು, ಶುಗರಿಂದ ಆಗ ನರ ಡ್ಯಾಮೇಜಿಗೆ ರೀಪ್ಲೇಸ್ಮೆಂಟ್ ಇಲ್ಲ, ಟ್ರೀಟ್ಮೆಂಟ್ ಮಾತ್ರ.
ಈ ನಮ್ಮ ಮನೆಯವರಿಗೆ ನಾರಾಯಣ ನೇತ್ರಾಲಯ ಬೆಂಗಳೂರಲ್ಲಿ ಆಪರೇಷನ್ ಮಾಡಿಸಿದ್ವಿ ಮೇಡಮ್, 80,000 ರೂಪಾಯಿ ಕೊಟ್ಟು.
ಹಾಂ ಸರ್.
ಅದು ಮತ್ತೆ ಚೆಕಪ್ ಮತ್ತೆ ಮತ್ತೆ ಮಾಡಿಸ್ತಾ ಇರ್ಬೇಕಾ? ಎಲ್ಲಿ ನಿಮ್ಮಲ್ಲೇ ಮಾಡ್ತೀರಾ ಅಥವಾ ಅಲ್ಲಿಗೆ ಹೋಗಿ ಮಾಡಿಸ್ಬೇಕಾ?
ಸರ್ ಏನು ಸಮಸ್ಯೆ ಏನೂ ಇಲ್ಲ, ದೃಷ್ಟಿಯಲ್ಲೇ ಚೆನ್ನಾಗೈತೆ ಅಂತಂದರೆ ನಮ್ಮಲ್ಲೇ ಬಂದು ತೋರಿಸ್ಬೋದು. ಈ ಗ್ಲಾಕೋಮಾ ರೆಟಿನಾ ಏನಾರು ಇತ್ತು ಅಂತಂದರೆ ನೀವು ಅಲ್ಲೇ ಫಾಲೋ ಅಪ್ ಮಾಡಬೇಕಾಗುತ್ತೆ ಸರ್. ಏನು ಸಮಸ್ಯೆ ಇಲ್ಲ, ಎಲ್ಲ ಪರ್ಫೆಕ್ಟ್ಲಿ ನಾರ್ಮಲ್ ಅಂತಂದರೆ ನಮ್ಮ ಹಾಸ್ಪಿಟ್ಲಿಗೆ ಬಂದು ತೋರಿಸ್ಕೋಬೋದು, ನಾರ್ಮಲ್ ಜನರಲ್ ಚೆಕಪ್ ಇದ್ದಂಗೆ. ಇಲ್ಲ ತುಂಬ ವರ್ಷದಿಂದ ಶುಗರ್ ಎಲ್ಲ ಐತೆ, ಅವ್ರಿಗೆ ಬೇರೆ ಥರದ್ದು ನರದ ಸಮಸ್ಯೆ ಐತೆ ಅಂತಂದರೆ ಅಲ್ಲೇ ಹೋಗಿ ತೋರಿಸ್ಕೊಳ್ರಿ ಅಂತಲೇ ಹೇಳ್ತೀವಿ.
ಮೇಡಮ್, ಮೊಬೈಲ್ನಿಂದ
ಹ್ಞೂ
ಮೇಡಮ್,
BP sugar
ದುಷ್ಪರಿಣಾಮ.
12 ವರ್ಷದ ಮಗ ಇದ್ದಾನೆ.
ಇಟ್ಕೊಡ್ದು, ಬಿಡುವೆ ಮಾಡಿದ್ರೆ
ಹಾಂ ಸರ್.
ಅವನಿಗೆ ಅಲರ್ಜಿ ಅಂತೇಳಿ 20 ವರ್ಷದವರೆಗೂ ಡ್ರಾಪ್ಸ್ ಕೂಡ ಹಾಕ್ಬೇಕಂತೆ, ನಿಜನಾ?
ಅರ್ಧ ಕಾಯಿಲೆ ಇಲ್ಲ.
ಅಲರ್ಜಿ ಎಷ್ಟು ವಯಸ್ಸು ಸರ್ ಅವರಿಗೆ?
ಅವನು 12 ವರ್ಷ.
12 ವರ್ಷ. ಅದರಲ್ಲಿ ಸ್ಟೀರಾಯ್ಡ್ ಡ್ರಾಪ್ಸು ಕೊಡ್ತೀವಿ ಸರ್, ಮತ್ತು ಆ್ಯಂಟಿ ಹಿಸ್ಟಮಿನ್ ಡ್ರಾಪ್ಸು ಅಂತ ಕೊಡ್ತೀವಿ. ಆ್ಯಂಟಿ ಹಿಸ್ಟಮಿನ್ ಡ್ರಾಪ್ಸು ಹಾಕ್ಬೋದು, ಸಮಸ್ಯೆ ಏನಿರೋದಿಲ್ಲ. ನಾವು ಬೇಗ ಹುಷಾರಾಗೋದಕ್ಕೆ ತುಂಬ ಅಲರ್ಜಿ ಐತೆ ಅಂತ ಕಣ್ಣು ಕೆಂಪಗಾದಾಗ ಬಂದಾಗ ತುಂಬ ಅಲರ್ಜಿ ಕಡಿಮೆ ಮಾಡೋದಕ್ಕೆ ಸ್ಟೀರಾಯ್ಡ್ ಡ್ರಾಪ್ಸ್ ಅಂತ ಕೊಡ್ತೀವಿ. ಅದನ್ನು ಯಾವುದೇ ಕಾರಣಕ್ಕೂ ವಿತೌಟು ಪ್ರಿಸ್ಕ್ರಿಪ್ಷನ್ನು ಹೆಂಗೆ ಬೇಕಂಗೆ ತಗೊಂಡು ಮೆಡಿಕಲ್ ಸ್ಟೋರಲ್ಲಿ ಹಾಕಕ್ಕೆ ಹೋಗಬೇಡ್ರಿ. ಅದು ತಗೊಂಡು ಹಾಕಿದ್ರೆ ಅವಾಗಲೇ ಹೇಳಿದ್ ನಾನು, ಪೊರೆ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ, ನರ ವೀಕಾಗೋ ಸಮಸ್ಯೆ ಜಾಸ್ತಿ ಇರುತ್ತೆ. ಆದಷ್ಟು ವಿತೌಟ್ ಪ್ರಿಸ್ಕ್ರಿಪ್ಷನ್ನು ತಗೊಂಡು ಹಾಕ್ಬೇಡ್ರಿ. ಇಲ್ಲ ನಿಮಗೆ ಒಂದು 3 ತಿಂಗಳು ಕಂಟಿನ್ಯೂಸ್ ಆಗಿ ಹಾಕಿ ಹೇಳಿದಾರ, ಹಾಕ್ರಿ, ನಿಲ್ಲಿಸ್ಬಿಡ್ರಿ. ಮತ್ತೇನಾರ ಸಮಸ್ಯೆ ಇತ್ತಂದರೆ ಮತ್ತೆ ಕಂಟಿನ್ಯೂ ಮಾಡಿರಿ. ಅಂದರೆ ಬಂದು ತೋರಿಸೇ ಕಂಟಿನ್ಯೂ ಮಾಡಬೇಕು ಸರ್, ಮತ್ತು ಅದನ್ನೇ ತಗೊಂಡು ತಗೊಂಡು ಹಾಕಬಾರ್ದು.
ಮೇಡಮ್, ಇದು ರಿಪೋರ್ಟ್ ನೋಡಿ, ಇದು ಏಜಿಂದ ಬಂದಿದೆ, ಕಣ್ಣು ಎಫೆಕ್ಟ್ ಆಗಿದೆ ಅನ್ನೋ ಅಂತ ಹೇಳಿ.
ಇದು ಅಮೌಂಟಿನ ಮಾತ್ರ ಬರುತ್ತೆ. ಅದೇ ಕಣ್ಣಿನ ದೃಷ್ಟಿದೋಷ ಅಂತ ಇದೆ ಸರ್, ಇದು ಸಿಲಿಂಡ್ರ್ ಪವರ್ ಅಂತ ಹೇಳ್ತೀವಿ.
ಇದು ಏಜಿಂದ ಬಂದಿದೆಯಾ ಇಲ್ಲ ನರಗಳ ದೌರ್ಬಲ್ಯದಿಂದ ಬಂದಿದೆ ಅಂತ ಕೇಳ್ತೀನಿ.
ಇದು ಕಾಯಿಲೆ ಅಂತಲ್ಲ ಅಲ್ವೇ ಅಲ್ಲ ಸರ್. ಕರೆಗುಡ್ಡೆ ಇಷ್ಟೇ ದಪ್ಪ ಇರಬೇಕು, ಇಷ್ಟೇ ಅಗಲ ಇರಬೇಕು ಅಂತ ಇರುತ್ತೆ, ಮತ್ತು ಇದೇ ಕಾನ್ವೆಕ್ಸ್ ಶೇಪಲ್ಲೇ ಇರಬೇಕು ಅಂತ ಇರುತ್ತೆ. ಆ ಕಾನ್ವೆಕ್ಸ್ ಶೇಪ್ ಬಿಟ್ಟು ವ್ಯತ್ಯಾಸ ಇತ್ತು ಅಂತಂದರೆ ಈ ಪವರ್ ಬಂದಿರುತ್ತೆ ಸರ್. ನಿಮಗೆ ಹತ್ರ ದೃಷ್ಟಿನೂ ಇದೆ, ದೂರದೃಷ್ಟಿನೂ ಇದೆ. ಇದು ಹೇಳ್ತೀನಲ್ಲ, ಸಿಲಿಂಡ್ರ್ ಪವರ್ ಬಂದಿರೋದು ಕಾರ್ನಿಯಾದಲ್ಲಿ ಅಬ್ನಾರ್ಮಲ್ ಕಾರ್ನಿಯಾ, ಅಂದರೆ ಕಾನ್ವೆಕ್ಸ್ ಶೇಪೇ ಇರಬೇಕು ಕಾರ್ನಿಯಾ. ಆ ಕಾನ್ವೆಕ್ಸ್ ಶೇಪ್ ಬಿಟ್ಟು ಬೇರೆ ಶೇಪ್ ಇತ್ತು ಅಂತಂದರೆ ಈ ಪವರ್ ಬರುತ್ತೆ ಸರ್. ಇದನ್ನ ಕಾಯಿಲೆ ಅಂತ ಕನ್ಸಿಡರ್ ಮಾಡಲ್ಲ, ಇದು ರಿಫ್ರಾಕ್ಟಿವ್ ಎರರ್ ಅಂತ ಹೇಳ್ತೀವಿ. ಇದು ಕನ್ನಡಕ ಹಾಕೊಂಡ್ರೆ ಸೊಲ್ಯೂಷನ್ ಇದೆ. ಇವಾಗ ಹಾಕ್ಕಂತಿದ್ರೆ ಕಾಣಿಸುತ್ತೆ.
ಅಲ್ಲ, ಇದು ಏನು ಪ್ರಾಬ್ಲಮ್ ಆಗುತ್ತೆ?
ಇಲ್ಲ ಇಲ್ಲ ಇಲ್ಲ.
ಮುಗೀತು ಅನಿಸುತ್ತೆ ನನ್ನ ಮಾತು. Thank you.
ಏನಾರ ಡೌಟ್ ಇದ್ದರೆ ದಯವಿಟ್ಟು ಆಸ್ಪತ್ರೆಗೆ ಹೋಗಿ.
ಹಾಸ್ಪಿಟ್ಲಿಗೆ ಹೋಗಿ ಬನ್ನಿ, ಹಾಸ್ಪಿಟ್ಲಿಗೆ ಹೋಗಿ ಬನ್ನಿ.
ಹಾಂ, ದಯವಿಟ್ಟು ಹಾಸ್ಪಿಟ್ಲಿಗೆ ಬರ್ರಿ.
ಈಗ ಯಾರು ಪ್ರಯತ್ನ ಪಡ್ಬೇಡಿ.
ಬಂದಾಗ ನಿಮ್ಮ ಜೊತೆ ಮಾತಾಡೋದು ಹೆಂಗೆ ಅಂತ ಟೆನ್ಷನ್ ಇತ್ತು. ನಿಮ್ಮ ಹತ್ರ ಇವಾಗೆಲ್ಲ ಮಾತಾಡಿ ನನಗೂ ಮನಸ್ಸು ಹಗುರ ಆಯಿತು, ಕೂಲ್ ಆಯಿತು. Thank you,
consulting first time ಮಾಡಿದೆ, ಪ್ರಾಬ್ಲಮ್ ಆಗಲ್ಲ.
thank you sir.